ಗಿಲ್ಲಿ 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 ಅಂತ ನಾವು ಅಂತೀವಿ, ಅವನು ಕಾವು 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 ಅಂತ ಅವನಂತಾನೆ. ಹಿಂಗಾದ್ರೆ ಕಷ್ಟ ಆಗುತ್ತೆ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಓಕೆ, ಸೊ ಏನು ಅನಿಸ್ತು ಇವತ್ತಿನ ಎಪಿಸೋಡ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ವಿಷಯಗಳಿದಾವೆ. ಸೊ ಅಗೇನ್ ಇವತ್ತಿನ ಒಂದು ಟಾಸ್ಕಲ್ಲೂ ಕೂಡ ನಮ್ಮ ಗಿಲ್ಲಿ ತಂಡ ಸೋತಿದೆ ಅಂತಲೇ ಹೇಳ್ಬೋದು. ಬಟ್ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ರು. ಸೊ ತಂಡ ರಾಶಿಕಾ ಆ್ಯಂಡ್ ನಮ್ಮ ಕಾವ್ಯ ಅಂತ ಬಂದಾಗ ಸೂರಜ್ ಟ್ರೈ ಮಾಡಿದ್ರು, ಕೊನೆಯಲ್ಲಿ ಸ್ವಲ್ಪ ಮಿಸ್ ಆಯಿತು. ಬಟ್ ಓಕೆ, ತೊಂದರೆ ಇಲ್ಲ. ಬಟ್ ಅದಾದ್ಮೇಲೆ ನಡೆದಿರೋಂಥ ಒಂದು ಹೈಡ್ರಾಮಾ ಇದೆಯಲ್ಲ, ಅದು ಎಲ್ಲೋ ಸ್ವಲ್ಪ ಬೇಜಾರಂತ ಅನಿಸುತ್ತೆ. Because ಕೆಲವು ತಪ್ಪುಗಳು ಆಗಿದೆ ಆ್ಯಂಡ್ ಒಂದು ಲೆವೆಲ್ವರೆಗೂ ಕೂಡ ಕೆಲವೊಂದು ವಿಚಾರಗಳು ಹೋಗಬೇಕು. ಬಟ್ ಅದು ಅತಿ ಆದರೆ ಖಂಡಿತವಾಗ್ಲೂ ಬ್ಯಾಕ್ ಫೈರ್ ಆಗುತ್ತೆ. ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ನಿಮಗೆ, ಗಿಲ್ಲಿ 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 ಅಂತ ನಾವು ಹೇಳ್ತಾ ಇದ್ದೀವಿ ಆ್ಯಂಡ್ ಗಿಲ್ಲಿ ಮಾತ್ರ ಕಾವು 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 ಅಂತಿದ್ದಾನೆ. ಅದ್ರ ಬಗ್ಗೆ ಎಲ್ಲ ಮಾತಾಡೋಣ, ಏನು ಅನ್ಸುತ್ತೆ ನಿಮಗೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ನೋಡ್ಕೊಂಡ್ ಬರೋಣ. ಇವತ್ತಿನ ಎಪಿಸೋಡ್ ಶುರು ಆಗಿರುವಂಥದ್ದು ನಿನ್ನೆ ಒಂದು ಟಾಸ್ಕಲ್ಲಿ ಗೆದ್ದಂತಹ ನಮ್ಮ ಅಶ್ವಿನಿ ತಂಡದವರು, ಅದೇ ಒಂದು ಡ್ರಮ್ ಟಾಸ್ಕಲ್ಲಿ. ಸೊ ಅಶ್ವಿನಿ ತಂಡ ವಿನ್ ಆಗಿರುತ್ತೆ ಆ್ಯಂಡ್ ಫುಲ್ ಸೆಲೆಬ್ರೇಷನ್ ಎಲ್ಲ ಮಾಡ್ತಿರ್ತಾರೆ. ಆ್ಯಂಡ್ ಅಲ್ಲಿ ರಕ್ಷು ರಕ್ಷು ಅಂತ ಬೇರೆ ಕರಿತಿರ್ತಾರೆ ನಮ್ಮ ರಕ್ಷಿತಾ ಅವ್ರಿಗೆ. ಗೆದ್ದಾಗ ಎಲ್ಲ ಚೆನ್ನಾಗಿದ್ದಾಗ ರಕ್ಷು, ಎಲ್ಲ ಚೆನ್ನಾಗಿಲ್ದಿರೋ ಟೈಮಲ್ಲಿ ಅಮಾವಾಸ್ಯೆ, ಎಸ್ ಕೆಟಗರಿ, ಹಾಗೆ ಹೀಗೆ ಅಂತ ಕರೀತಾರೆ. ಏನೂ ಮಾಡೋಕ್ಕಾಗಲ್ಲ, ಅವಶ್ಯಕತೆ ತಕ್ಕಂಗೆ ಸಮಯಕ್ಕೆ ತಕ್ಕಂಗೆ ಬದಲಾಗ್ತಾನೇ ಇರ್ತಾರೆ. ಅಂಡ್ ಇದಾದ್ಮೇಲೆ ಎರಡೂ ತಂಡಗಳು ಕೂಡ ಗಾರ್ಡನ್ದಲ್ಲಿ ಕುತ್ಕೊಂಡಿರ್ತವೆ. ಸೊ ಅವಾಗ ರಾಶಿಕಾ ಇಲ್ಲಿ ಗಿಲ್ಲಿ ತಂಡದ ಜೊತೆಗೆ ಮಾತಾಡೋ ಟೈಮಲ್ಲಿ ಸೊ ಅಲ್ಲಿ ಕಲ್ಲು ಹಾಕಿದ್ರೆ ನಮಗೆ ಮುಖಕ್ಕೆ ಬೀಳುತ್ತೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡ್ತಾ ಇದ್ರು. Because ಅಲ್ಲಿ ಜಾನ್ವಿ ಅವ್ರು ಏನು ಸುದಿ ಬಗ್ಗೆ ಮಾತಾಡಿದ್ರು ಅಂದ್ರೆ, ಸುದ್ದಿಗ ನೀನೇ ಕಳಿಸಿದ್ದು ಅನ್ನೋ ರೀತಿಯಲ್ಲಿ ಮಾತಾಡಿ ಅಲ್ಲಿ ಡೌರಾಣಿ ಅಂತೆಲ್ಲ ಹೇಳಿದ್ರಂತೆ. ಸೊ ಅದನ್ನ ಅಲ್ಲಿ ಕಾವ್ಯ ಎದುರುಗಡೆ ಹೇಳ್ತಾ ಇದ್ರು. ಬಟ್ ಕಾವ್ಯ ಹೇಳಿದ್ದು ಏನಂತಂದ್ರೆ, ಅದೆಲ್ಲ ಸ್ಟ್ರಾಟಜಿ ಬಿಟ್ಟಾಕೋ, ಇಗ್ನೋರ್ ಮಾಡ್ಬಿಡು, ಯಾಕೆ ತಲೆ ಕೆಡಿಸ್ಕೊಂತ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಬಟ್ ಅವಾಗಲೇ ಓಕೆ, ಕಾವ್ಯ ಹೇಳಿದ್ ಕರೆಕ್ಟ್ ಆಗಿದೆ. ಯಾಕಂದ್ರೆ ಅಲ್ಲಿ ಮಾಡಿದ್ದಂಥದ್ದು ಬೇಕು ಅಂತಾನೆ ಮಾಡಿರೋವಂಥದ್ದು ಜಾನ್ವಿ ಗೊತ್ತಿದೆ ಅದು. ಸೊ ಅದನ್ನ ಟಾಸ್ಕ್ ನಡೆಯೋ ಟೈಮಲ್ಲಿ ಪರ್ಸನಲ್ ಆಗಿ ತಗೋಬಾರ್ದಾಗಿತ್ತು. ಬಟ್ ಪದೇ ಪದೇ ಹೇಳಿದಾಗ ಏನೂ ಮಾಡ್ಲಿಕ್ಕಾಗಲ್ಲ, ರಾಶಿಕಾಗೂ ಕೂಡ ಕೋಪ ಬರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಕಿತ್ತಾಟ ಆಯ್ತಲ್ಲ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ರು. ಒಂದು ಜಾನ್ವಿ ಬಂದು ಹೇಳ್ತಾಳೆ ಅಲ್ಲಿ, ಅದು ನಮ್ಮ ಸ್ಟ್ರಾಟಜಿ ಅಂತಾಳೆ. ಸ್ಟ್ರಾಟಜಿನ ಕೆಲವೊಂದು ಎಷ್ಟು ಮಾಡಬೇಕು ಅಷ್ಟು ಮಾಡಬೇಕು. ನೀವು ಗಿಲ್ಲಿಗೆ ಹೇಳ್ತೀರಾ ಪರ್ಸ್ನಲ್ ಆಗಿ ಮಾತಾಡ್ತಾನೆ ಹಾಗೆ ಹೇಗೆ ಅಂತ. ಸೊ ನೀವು ಬೇರೆಯವ್ರಿಗೆ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ಬೋದಾ? ಆಮೇಲೆ ನಾನು ಅವತ್ತೇ ಹೇಳಿದ್ದೆ, ಯಾವತ್ತಂದರೆ ಸುದ್ದಿ ಔಟ್ ಆಗಿದ್ದೀನಿ ನಾನು, ಪಕ್ಕ ಜಾನ್ವಿ ರಾಶಿಕಾಗೆ ಟಾರ್ಗೆಟ್ ಮಾಡೇ ಮಾಡ್ತಾಳೆ ಅಂತ. ಯಾಕಂದರೆ ಅವತ್ತಿನ ದಿನನೇ ಗೊತ್ತಾಯಿತು ಅವಳು ರಾಶಿಕಾಯಿಂದನೇ ಹಂಗೆ ಹೋದ್ಲು, ಒಬ್ಬರ ಹಠದಿಂದನೇ ಸುದಿ ಹೋದ ಅನ್ನೋ ರೀತಿಯಲ್ಲಿ. ಸುದಿಗೆ ಅವನಿಗೆ ಆಡ್ಲಿಕ್ಕಾಗಿಲ್ಲ, ಸೊ ಅದಕ್ಕೋಸ್ಕರ ಹೊಂಟೋದ. ಬಟ್ ಇಲ್ಲಿ ಜಾನ್ವಿ ಆ ಟಾಸ್ಕ್ ಮಧ್ಯದಲ್ಲಿ ಆ ಥರ ಮಾತಾಡಿರುವಂಥದ್ದು, ಅಲ್ಲಿ ಕೋಪ ಮಾಡ್ಕೊಂಡಿರುವಂಥದ್ದು, ಒಂದು ರೇಂಜಿಗೆ ಅದು ಫುಲ್ ಟ್ರೋಲ್ ಆಗ್ತಿದೆ. ಅವಳ ಮಖ ನೋಡ್ತಾ ಇದ್ರೆ ನಾಗವಲ್ಲಿ ಎಲ್ಲ ಅದಕ್ಕಿಂತ ಅಪ್ಪನಂಗಿದೆ, ರಾಕ್ಷಸಿ ಥರ ಕಾಣಿಸ್ತಿದೆ ಅದು ಮಖ. ಸೊ ಅದು ಅಷ್ಟೊಂದು ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಅಲ್ಲದೆ ಸ್ಟ್ರಾಟಜಿ ಅಂತ ಹೇಳ್ತಾಳೆ. ಆಮೇಲೆ ಅಲ್ಲಿ ಚೀಪ್ ಅಂತ ಅಲ್ಲಿ ಅಶ್ವಿನಿ ಜೊತೆ ಡಿಸ್ಕಷನ್ ಮಾಡೋ ಟೈಮಲ್ಲಿ ಸೊ ಅಲ್ಲಿ ಹೇಳ್ತಾಳೆ ಅವಾಗ ಚೀಪ್ ಅಂತ ಅಂದಿದ್ದು ಅವಳೇನೆ, ಬಟ್ ಅದು ಡೌರಣಿ ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾನು ಅಂತ. ಮತ್ತು ನೀನು ಡೌರಣಿ ಅಂತ ಸ್ಟಾರ್ಟ್ ಮಾಡಿದಲ್ಲಿ ಈ ಚೀಪ್ ಆಟ ಗಿಮಿಕ್ಕು ಮೀನ್ಸ್ ಅದು ಆಡ್ತಿರೋವಂಥದ್ದು ಅಂತ ಹೇಳ್ಬಾರ್ದು, ಅಲ್ಲಿ ಇಷ್ಟು ಚೀಪಾಗಿ ಆಡ್ತಿದ್ದೀರಾ ಅಂತ ಹೇಳ್ಬಾರ್ದು ಅವಳು ರಾಶಿಕಾ ಆಗಿದ್ರೆ.
ಏನು ಕಾಮನ್ ಸೆನ್ಸ್ ಇಲ್ವಾ? ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ನಾನೇ ಅಂತ ಒಪ್ಕೊಂತಾಳೆ ಮತ್ತೆ, ಹಾಂ ಡೌರಾಣಿ ಸುದ್ದಿ ಕಳಿಸಿದ್ ನೀನೇ ಅಂತ ಹೇಳ್ಬಿಟ್ಟು. ಇದೆಲ್ಲ ಇದೆ ವೀಕೆಂಡಲ್ಲಿ ನಿಮಗೆ. ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಹೇಳ್ತಾನೆ, ರಾಶಿಕಾ ನೀನು ಅವಳು ಹಂಗೆ ಹೇಳಿದ ತಕ್ಷಣ ನೀನು ಹೇಳ್ಬೇಕಾಗಿತ್ತು ಕಾಫಿ ಪುಡಿ ಕಳ್ಳಿ ಅಂತ ಹೇಳ್ಬೇಕಿತ್ತು ಅನ್ನೋ ರೀತಿಯಲ್ಲಿ ಅವನು ಹೇಳ್ತಿದ್ದ. ಗಿಲ್ಲಿ ಹೇಳ್ದ, ರಿಷಾಗೆ ನಿಮ್ಮ ಟೀಮಿಗೆ ತ್ಯಾಗ ಮಾಡಿದ್ದೆ ನಾನು ರಕ್ಷಿತಾ ರಿಷಾಗೆ ಅಂತ ಹೇಳ್ದ. ಬಟ್ ತುಂಬಾ ದೊಡ್ಡ ತಪ್ಪು ಮಾಡ್ದ ರಿಷಾಗೆ ಆ ಕಡೆ ಕಳಿಸ್ಬಿಟ್ಟು. ಯಾಕಂದ್ರೆ ಇದು ಆ್ಯಕ್ಚುಲಿ ಸೂರಜ್ದು ಸಜೆಷನ್ ಇತ್ತು ಗಿಲ್ಲಿಗೆ, ಸೊ ರಿಷಾನ ಬೇಡ ಸ್ಪಂದನ ತಗೋ ಅಂತ. ನನ್ನ ಪ್ರಕಾರ ರಿಷಾಗೆ ತಗೊಬೇಕಾಗಿತ್ತು, ಇದು ನನ್ನ ಪ್ರಕಾರ ಬ್ಯಾಡ್ ಇದು ಅಂತಾನೆ ಹೇಳ್ತೀನಿ. ಓಕೆ, ಅಲ್ಲಿ ಧ್ರುವ ಅಂತ ಹೇಳ್ದ, ಎಲ್ಲೋ ಸುಟ್ಟು ವಾಸನೆ ಬರ್ತಿದೆ ಅನ್ನೋ ರೀತಿಯಲ್ಲಿ ಗಿಲ್ಲಿ ಬಂದು ರೇಗಿಸ್ತಾ ಇದ್ದ ಅವ್ರಿಗೆ. ಸೊ ಅವಾಗ ಧ್ರುವ ಅಂತ ಹೇಳಿರುವಂಥದ್ದು ಎಲ್ಲೋ ಸುಟ್ಟು ವಾಸನೆ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಗಿಲ್ಲಿಗೆ ಉರ್ಸೋ ರೀತಿಯಲ್ಲಿ ಮಾಡ್ದ. ಓಕೆ, ಏನು ಮಾಡೋಕ್ಕಾಗಲ್ಲ, ಗೆದ್ದಿರೋ ತಂಡ ಅಲ್ವಾ, ಸ್ವಲ್ಪ ಉರಿಸ್ತಾರೆ. ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ಸೊ ಮುಂಚೆನೇ ಹೇಳಿದ್ದೆ ನಮ್ಮ ಟೀಮಲ್ಲಿ ಒಂದು ತುಂಡು ಒಂದು ಮಂಡು ಇತ್ತು ಅಂತ. ಸೊ ಇದನ್ನ ಇಟ್ಕೊಂಡು ನಾನು ಆಡಕ್ಕೆ ಹೋಗಿದ್ದೀನಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಅಂದರೆ ಅಲ್ಲಿ ಇವರಿಗೆ ಕಾವ್ಯ ಆ್ಯಂಡ್ ಸ್ಪಂದನಾಗೆ ರೇಗಿಸ್ತಾ ಇದ್ದ, ಕಾಮಿಡಿಯಾಗೆ ಟಾಂಟ್ ಕೊಡ್ತಾ ಇದ್ದ. ಅದು ಮೇ ಬಿ ಸ್ವಲ್ಪ ಕಾವ್ಯಗೆ ಬೇಜಾರಾಯಿತು, ಗೋಸ್ಕರ ನನಗೆ ನಿನಗೆ ಅಷ್ಟೊಂದು ನಾನು ಲೀನಿಯನ್ಸ್ ಕೊಟ್ಟಿಲ್ಲ, ಹಾಗೆಲ್ಲ ಮಾತಾಡ್ಬೇಡ ಅನ್ನೋ ರೀತಿಯಲ್ಲಿ ಸೊ ಕಾವ್ಯ ಹೇಳಿದ್ರು. ಬಟ್ ಸ್ಪಂದನ ಅದನ್ನು ನಗಾಡ್ಕೊಂಡೆ ತಗೊಂಡ್ರು. ಬಟ್ ಕಾವ್ಯ ಕೆಲವು ಟೈಮಲ್ಲಿ ಗಿಲ್ಲಿ ಯಾವಾಗ ಯಾವಾಗ ಸ್ವಲ್ಪ ಜಾಸ್ತಿ ಮಾಡ್ತಾನೆ, ಸೊ ಅವಾಗೆಲ್ಲ ಕೆಲವೊಂದು ಮಾತುಗಳು ಹೇಳ್ತಿದ್ದಾನೆ. ಖಂಡಿತವಾಗ್ಲೂ ಕಾವ್ಯ ಕೂಡ ಈ ಒಂದು ರೇಗಿಸುವಂಥದ್ದೆಲ್ಲ ಬೇಜಾರಾಗ್ತಿದೆ, ಅದು ಪ್ರತಿ ಹಂತದಲ್ಲೂ ಕೂಡ ಕ್ಲಿಯರಾಗಿ ಗೊತ್ತಾಗ್ತಿದೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಅವರು ಹೈ ಡ್ರಾಮಾ ಶುರು ಆಗುತ್ತೆ. ಅದು ಯಾಕೆ ಅಷ್ಟೊಂದು ಶುರು ಮಾಡಿದ್ರೋ ಗೊತ್ತಿಲ್ಲ. ಟಾಸ್ಕಲ್ಲೆಲ್ಲ ಕಿತ್ತಾಟ ಆಯಿತು, ಇವರು ಹೋಗಲೇ ಅಂದರು ಬರಲೇ ಅಂದರು ಎಲ್ಲ ಅಂದರು. ಬಟ್ ಅಲ್ಲಿ ಬಾತ್ರೂಮಲ್ಲಿ ಹೋಗ್ಬಿಟ್ಟು A Janhvi, Ashwini and Dhruvanth full discussion ಮಾಡ್ತವ್ರೆ. ಅಶ್ವಿನಿ ಅವ್ರು ಫುಲ್ ಅಳ್ತಿದ್ದಾರೆ. ಅಲ್ಲ, ಅದು ಏನು ಅಂತ ಅರ್ಥ ಆಗ್ತಿಲ್ಲ. ಜಾನ್ವಿ ಹೇಳ್ತಾಳೆ ಕಾಫಿ ಕಳ್ಳಿ ಅಂದಿದ್ದಕ್ಕೆ ಅವ್ರು ಬೇಜಾರು ಮಾಡ್ಕೊಂಡ್ಲು, ಏನಂತಾಳ ಅಲ್ಲಿ, ಆ ವೃದ್ಧರು ಅಂತಾರ ಏನಾದ್ರು ಅಲ್ಲಿ ಅವನು. ಆಮೇಲೆ ಇವರು ಯಾರು ಅಶ್ವಿನಿ ಹೇಳ್ತಾರೆ, ಸೊ ನೀನು ತಾನು ಅಂದಿದ್ದಕ್ಕೆ ಫುಲ್ ಬೇಜಾರು ಮಾಡ್ಕೊಂಡು ನೀನು ತಾನು ಅಂತಾನೆ ಅವರು ಕಾಮಿಡಿಯನ್ನು ಹೋಗ್ಬಿಟ್ಟು ಏನು ಬೇಕಾದ್ರೂ ಮಾಡ್ಬೋದು ಅವನು, ಒಬ್ರು ತೇಜವಧೆ ಮಾಡ್ಬೋದಾ, ಸತ್ತು ಬೇಕಾದ್ರೆ ಸತ್ತೋಗ್ತೀನಿ, ಮರ್ಯಾದೆ ಬಿಟ್ಟು ಬದುಕಕ್ಕಾಗುತ್ತಾ, ಹಾಗೆ ಹೀಗೆ ಫುಲ್ ಅಳೋಕ್ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಒಂದು ಇಬ್ಬರು ಮೂರು ಜೊತೆ ಜನ ಜೊತೆ, ಒಂದು ಜಾನ್ವಿ ಜೊತೆಗೆ ಹೇಳಿದ್ರು, ಧ್ರುವನ್ ಜೊತೆಗೆ ಹೇಳಿದ್ರು, ಅಭಿ ಬಂದ ಅವನ ಜೊತೆಗೂ ಹೇಳಿದ್ರು, ಧನುಷ್ ಬಂದ ಧನುಷ್ ಜೊತೆಗೂ ಹೇಳಿದ್ರು. ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಅವ್ರ ಪಕ್ಕ ಏನೋ ಪೋರ್ಟ್ರೇ ಮಾಡಬೇಕು ಅಂತಾನೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದಕ್ಕಿಂತ ದೊಡ್ಡ ದೊಡ್ಡ ಜಗಳಗಳಾಗಿದ್ದಾವೆ ಬಿಗ್ ಬಾಸ್ ಮನೆಯಲ್ಲಿ. ಅವರೇ ಅಶ್ವಿನಿ ಅವರಲ್ಲಿ ಪಾಗ ಮೀನ್ಸ್ ಅದರಲ್ಲಿ ಇನ್ವಾಲ್ವ್ ಇದ್ದಾರೆ, ಬಟ್ ಈ ರೇಂಜಿಗೆ ಮಾಡಿಲ್ಲ. ಬಟ್ ಗಿಲ್ಲಿ ಅಂತ ಬಂದಾಗ ಖಂಡಿತವಾಗ್ಲೂ ಅದು ಪೋರ್ಟ್ರೇ ಮಾಡಬೇಕು ಅಂತಲೇ ಮಾಡಿದ್ದು ಅಂತ ನನಗನ್ಸಿರೋವಂಥದ್ದು. ಓಕೆ, ನನಗನ್ಸಿರೋದು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಅವ್ರು ಏನು ಮಾಡಿದಾರೋ ಗೊತ್ತಿಲ್ಲ, ಬಟ್ ಅದು ಅಳು ಬರದೇ ಇದ್ರೂ ಕೂಡ ಬೇಕು ಅಂತಲೇ ಅದೊಂದು ಪೋರ್ಟ್ರೇ ಮಾಡಬೇಕು ಗಿಲ್ಲಿ ಬಗ್ಗೆ ಅನ್ನೋ ರೀತಿಯಲ್ಲಿ ಮಾಡಿದ್ರು ಅಂತ ನನಗನ್ಸುತ್ತೆ. ಗಿಲ್ಲಿ ಮಾಡಿದ್ದೇನೆ, ಗಿಲ್ಲಿ ಕೆಲವೊಂದು ವಿಚಾರದಲ್ಲಿ ಮಾಡಿದ್ದೇನೆ ಒಪ್ಕೊಂತೀನಿ. ಬಟ್ ಆ ನಿನ್ನೆ ಟಾಸ್ಕಲ್ಲಿ ಆಡಿರುವಂಥದ್ದು ಇಬ್ರದ್ದು ಕಡೆಯಿಂದ ಕೂಡ ತಪ್ಪಿದೆ. ಓಕೆ, ಅವರು ಸಿಂಗಲ್ ಸಿಂಗುಲರಲ್ಲಿ ಮಾತಾಡಿದ್ದಾರೆ, ಸೊ ಅವನು ಕೂಡ ಮಾತಾಡಿದ್ದಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಹಾಗಂದ ಮಾತ್ರಕ್ಕೆ ಗಿಲ್ಲಿದು ಒಬ್ಬಂದೇ ತಪ್ಪು ಅಂತ ಹೇಳ್ಬಿಟ್ಟು ಇಷ್ಟೊಂದು ಹೈ ಡ್ರಾಮಾ ಮಾಡುವಂಥದ್ದು ನನ್ನ ಪ್ರಕಾರ ತಪ್ಪು ಅಂತ ನನಗನ್ಸುತ್ತೆ. ಓಕೆ, ಅದನ್ನೆಲ್ಲ ಬರೀ ನಮಗೆ ಟಾಂಟ್ ಕೊಡ್ತಾನೆ ಅವನು ಹಾಗೆ ಹೇಗೆ ಅಂತ, ಅವ್ರು ಅವ್ರ ಟೀಮ್ವ್ರಿಗೂ ಕೂಡ ಟಾಂಟ್ ಕೊಡ್ತಾ ಇದ್ದ ಕಾವ್ಯ ಮತ್ತೆ ಸ್ಪಂದನಾಗೆ.
ಸೊ ಅವರು ಕೂಡ ಕಷ್ಟ ಅನುಭವಿಸ್ತಿದ್ದಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಅವನದು ಆ ನೇಚರ್ ಹಂಗಿದೆ ರೇಗಿಸೋವಂಥದ್ದು. ಸೊ ಅದು ಗೊತ್ತಿಲ್ಲ, ಅದು ಸುಮಾರು ಜನಕ್ಕೆ ಅದು ಆಗ್ತಾ ಇಲ್ಲ, ಇನ್ಕ್ಲೂಡಿಂಗ್ ಅವ್ರ ಟೀಮ್ ಅವ್ರಿಗೆ ಆಗ್ತಾ ಇಲ್ಲ. ಇದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಗೊತ್ತಿಲ್ಲ ನನಗೆಲ್ಲೋ. ಮೇ ಬಿ ಅದು ಗಿಲ್ಲಿಗೆ ಅದೇ ಒಂಥರ ಬ್ಯಾಕ್ ಫೈರ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡೋಣ, ಅದನ್ನ ಅಟ್ಲೀಸ್ಟ್ ಈ ಟಾಸ್ಕ್ ಮಧ್ಯೆ ಚಟುವಟಿಕೆ ಮಧ್ಯದಲ್ಲಿ ಕಂಟ್ರೋಲ್ ಇಟ್ಕೊಂಡ್ರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಇದಾದ್ಮೇಲೆ ಅಲ್ಲಿ ಬೆಡ್ರೂಮ್ ಅಲ್ಲಿ ಯಾರು ನಮ್ಮ ಅಭಿ ಬರ್ತಾನೆ. ಅಲ್ಲಿ ಅಶ್ವಿನಿ ಅವ್ರು ಏನೋ ಹೇಳಿದ್ರು ಅಭಿ ಎದುರುಗಡೆಗೆ. ಸೊ ಅವಾಗ ಅಭಿ ಬೇಜಾರು ಮಾಡ್ಕೊಂಡು ಬರ್ತಾನೆ. ಗಿಲ್ಲಿ ಅಲ್ಲಿ ಬೆಡ್ರೂಮಲ್ಲಿ ಕೂತ್ಕೊಂಡು ಮಾತಾಡೋ ಟೈಮಲ್ಲಿ ಗಿಲ್ಲಿ ಅಂದ್ರೆ ರೆಸ್ಪೆಕ್ಟ್ ತುಂಬಾ ಇಂಪಾರ್ಟೆಂಟು, ಯಾರೇ ಆಗಲಿ ಏನೇ ಕಾಮಿಡಿ ಮಾಡಿದ್ರು ಕೂಡ ಅದು ಇರಿಟೇಟ್ ಅಂತ ಆಗ್ಬಾರ್ದು, ಸೊ ಪಿತ್ತ ನೆತ್ತಿಗಿರುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡ್ದ. ಅಲ್ಲಿ ಸ್ವಲ್ಪ ಯಾಕೋ ಅಭಿ ಫುಲ್ ರೈಸ್ ಆಗೇ ಬಂದ, ಏನು ಅಂತ ಗೊತ್ತಿಲ್ಲ. ಅಲ್ಲಿ ಮೀನ್ಸ್ ಅಲ್ಲಿ ಡ್ರಮ್ ಒಂದು ಟಾಸ್ಕ್ ಹಿಡಿಯೋ ಟೈಮಲ್ಲೂ ಕೂಡ ಆ ಟಾಸ್ಕಲ್ಲೂ ಕೂಡ ಸ್ವಲ್ಪ ಅಲ್ಲಿ ಏಕವಚನದಲ್ಲಿ ಮಾತಾಡ್ಕೊಂಡಿದ್ರು ಎಲ್ಲರೂ ಕೂಡ, ಲೇ ಅಂತ ಇವರು ಅಂದರು ಆ್ಯಂಡ್ ಲೇ ಅಂತ ಅವನು ಅಂದರು. ಬಟ್ ಕನ್ಫ್ಯೂಷನ್ ಇದೆ, ಫಸ್ಟ್ ಯಾವನ್ ಲೇ ಅಂತ ಶುರು ಮಾಡ್ದ ಅಂತ. ಸೊ ಅಲ್ಲಿ ಡ್ರಮ್ದು ಏನು ಆಯ್ತಲ್ಲ, ಸೊ ಅಲ್ಲಿನೇ ಅಲ್ಲಿ ಫಸ್ಟು ಇದು ಮಾಡಿದಂಥದ್ದು ಅಂತ. ಅಲ್ಲಿ ಏನಂತಂದ್ರೆ ಪ್ರಾಬ್ಲಮ್ ಆಗಿರುವಂಥದ್ದು ಇವರು ಒಪ್ಕೊಂತಿದ್ದಾರೆ ಅಂದ್ರೆ ಬಕೆಟ್ ಒದ್ದಿದ್ದು ಇವ್ರು ಒಪ್ಕೊಂತಿದ್ದಾರೆ ಇಬ್ರು ಕೂಡ, ಧನು ಆ್ಯಂಡ್ ಅಭಿ ಅಭಿಷೇಕ್. ಬಟ್ ಇಲ್ಲಿ ಗಿಲ್ಲಿ ಏನು ಅಂತಂದ್ರೆ ಅದು ಎಳೆದಿರುವಂಥದ್ದು ತಪ್ಪು ಅಂತ ಒಪ್ಕೊಂತ ಇಲ್ಲ, ಕಾವ್ಯ ಎಳೆದಿರುವಂಥ ತಪ್ಪು ಅಂತ ಒಪ್ಕೊಂತಿಲ್ಲ. ಸೊ ಅವ್ರಿಗೆ ಏನಂತಂದ್ರೆ ನಾವು ಒಪ್ಕೊಂತೀವಪ್ಪ, ತಪ್ಪು ನಮ್ದಾಗಿದೆ, ಬಟ್ ಸ್ಟಾರ್ಟಿಂಗ್ ಎಳೆದಿರುವಂಥದ್ದು ತಪ್ಪು ಅವ್ರದ್ದಲ್ಲ ಅಂತಂದ್ರೆ, ಇಲ್ಲ ಗುರು ನಿನಗೆ ಬಿಗ್ ಬಾಸ್ ಅವ್ರು ಹೇಳಿದ್ರು ಅದನ್ನ ಹಿಂಗೆ ಟಿಲ್ಟ್ ಮಾಡಿ ಇಟ್ಕೊ ಅಂತ ಇವನು. ಸೊ ಇಲ್ಲಿ ಏನಾಗಿದೆ ಅಂದ್ರೆ ಫಸ್ಟ್ ತಪ್ಪಿರುವಂಥದ್ದು ಬಿಗ್ ಬಾಸ್ ಅವ್ರದ್ದು. ಸೊ ಎಲ್ಲಾನು ರೂಲ್ಸ್ ಬರೀತಾರೆ ಅಂತಂದ್ರೆ ಅದು ಬ್ಯಾರಲ್ ಡ್ರಮ್ನ ಸೊ ಸ್ಟ್ರೇಟ್ ಹಿಡ್ಕೊಬೇಕಾ, ನಾವು ಕ್ರಾಸ್ ಮಾಡ್ಕೋಬೋದಾ ಅಂತೆಲ್ಲ ಬರ್ದಿರ್ಬೇಕಾಗಿತ್ತು. ಸೊ ಇಲ್ಲಿ ಗಿಲ್ಲಿದು ತಪ್ಪು ಅಂತ ಹೇಳಿಕ್ಕಾಗಲ್ಲ, ಅವ್ರದ್ದು ತಪ್ಪು ಅಂತ ಹೇಳಿಕ್ಕಾಗಲ್ಲ. ಓಕೆ, ಬಿಗ್ ಬಾಸ್ ಅವ್ರು ಆಮೇಲೆ ಅನೌನ್ಸ್ ಮಾಡಿದ್ರು ಹಂಗೆ ಹಿಡ್ಕೋಬಾರ್ದು ಅಂತ. ಬಟ್ ಬಿಗ್ ಅಲ್ಲಿ ಗಿಲ್ಲಿಗೂ ಗೊತ್ತಿರಲ್ವಲ್ಲ, ಸೊ ಅದನ್ನ ಸ್ಟ್ರೇಟ್ ಹಿಡ್ಕೋಬೇಕಾ ಅಥವಾ ಕ್ರಾಸ್ ಹಿಡ್ಕೋಬೇಕಾ ಅಂತ. ಅವನು ಜಸ್ಟ್ ಇಮ್ಯಾಜಿನ್ ಹೇಳ್ಕೊ ಹಿಡ್ದಿದ್ದೇನೋ ಹೇಳಿದ್ದೇನೋ ಅಂತಂದ್ರೆ ಅದನ್ನ ಕ್ರಾಸ್ ಹಿಡ್ಕೋಬೇಡಿ, ಕ್ರಾಸ್ ಹಿಡ್ಕೊಂಡ್ರೆ ಎಳೀರಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಎಳೀರು ಅಂತನೂ ತಪ್ಪು ಅಂತ ಹೇಳಿಲ್ಲ, ಅದು ಕ್ರಾಸ್ ಹಿಡ್ಕೊಳ್ಳೋದು ತಪ್ಪು ಅಂತ ಹೇಳಿಲ್ಲ. ಸೊ ಇದ್ರಲ್ಲಿ ಕನ್ಫ್ಯೂಷನ್ ಆಗಿದೆ. ಬಟ್ ಏನೇ ಆದ್ರೂ ಕೂಡ ಕನ್ಫ್ಯೂಷನ್ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಬೇಕು ಬಿಟ್ಟು, ಬಟ್ ಏಕವಚನದಲ್ಲಿ ಮಾತಾಡುವಂಥದ್ದು, ರೆಸ್ಪೆಕ್ಟ್ ಕಳ್ಕೊಂಡು ಮಾತಾಡುವಂಥದ್ದು ಕೂಡ ತಪ್ಪಾಗುತ್ತೆ ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಅಲ್ಲಿ ಗಿಲ್ಲಿ ಆ್ಯಂಡ್ ಗಿಲ್ಲಿ ವಿರುದ್ಧ ಅವರಿಬ್ಬರು ಕೂಡ ಸ್ವಲ್ಪ ಜಾಸ್ತಿನೇ ರೈಸ್ ಆದರು. ಅಲ್ಲಿಂದ ಅಲ್ಲಿ ಅಭಿಷೇಕ್ ಹೊಟ್ಟೋಗ್ತಾನೆ. ಅಷ್ಟೊಂದು ರೈಸ್ ಆಗುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ಒಬ್ಬನ ಮೇಲೆ. ಬಟ್ ಮಾತುಕತೆಯಲ್ಲಿ ಮುಗಿಸ್ಬೇಕು, ಅದೇ ರೈಸ್ ಆಗುವಂಥದ್ದು ಲೇ ಅನ್ನುವಂಥದ್ದು. ಸೊ ಅಲ್ಲಿ ಇವ್ರು ಹೇಳ್ತಾರೆ ಲೇ ನೀನೇ ಅಂದಿದ್ದು ಅಂತ ಅವ್ರು ಹೇಳ್ತಾರೆ, ಸೊ ಇಲ್ಲ ನಾನು ಅಂದಿಲ್ಲ ಅಂತ. ಇದಾದ್ಮೇಲೆ ಎಲ್ಲರೂ ಬಂದು ಹಾಲಲ್ಲಿ ಕುತ್ಕೊಂತಾರೆ. ಮೇ ಬಿ ಬಿಗ್ ಬಾಸ್ ಅವ್ರು ಕರೆದಿರ್ತಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಕ್ಯಾಪ್ಟನ್ಸಿ ಒಂದು ಸಾರಿ ಆ ಟಾಸ್ಕ್ ಗೆದ್ದಿದ್ದಕ್ಕೆ ಸೊ ಏನೋ ಒಂದು ಅನೌನ್ಸ್ಮೆಂಟ್ ಇತ್ತು ಅಂತ ಅನ್ಸುತ್ತೆ. ಎಲ್ಲರೂ ಬಂದಲ್ಲಿ ಕೂತಿರ್ತಾರೆ. ಸೊ ಅವಾಗ ಕೂತಿರ್ಬೇಕಾದ್ರೆ ಇವರಿಬ್ಬರು ಕೂಡ ಕಿತಾಪತಿ ಹೆಂಗಸರಿದಾರಲ್ಲ, ತಿರ್ಗಾ ಮತ್ತೆ ಪಿಸು ಧ್ವನಿಲಿ ಮಾತಾಡ್ತಾರೆ. ಅಂದ್ರೆ ಈ ಟಾಸ್ಕ್ ಇವಾಗ ಏನು ವಿನ್ ಆದ್ರಲ್ಲ ಬಿಗ್ ಬಾಸ್ ಅವ್ರು ಇವಾಗ ಏನಾದ್ರು ಸೇಫ್ ಆಗ್ಲಿ ಅಂತ ಕೇಳಿದಾಗ, ಸೊ ನಿಮ್ಮ ಹೆಸರು ತಗೊಳ್ಳಿ ಅಂತ ಯಾರು ಜಾನ್ವಿ. ಸೊ ಅವಳು ಅಶ್ವಿನಿ ಹೇಳುವಂಥದ್ದು ಏನು ಅಂತಂದ್ರೆ, ಸೊ ನಾವಿಬ್ರು ಡೈರೆಕ್ಟ್ ನಾಮಿನೇಷನ್ ಆಗಿದ್ದೀವಲ್ಲ, ನಾವು ಹೆಂಗೆ ತಗೊಳಕ್ಕಾಗಲ್ಲ ಅಂತ ಇವರು. ಅಲ್ಲ ಗುರು, ಬಿಗ್ ಬಾಸ್ ಅವ್ರು ಅದಕ್ಕೂ ಕೂಡ ಹೇಳ್ತಾರೆ, ಅಂದ್ರೆ ನೀವು ಇಬ್ರು ಡೈರೆಕ್ಟ್ ನಾಮಿನೇಷನ್ ಏನಕ್ಕಾಗಿದೆ ಅಂತ ಗೊತ್ತಲ್ವಾ ನಿಮಗೆ ಅಂತ, ಸಾರಿ ಬಿಗ್ ಬಾಸ್ ಅಂತ ಅಂತಾರೆ. ಕಾಮನ್ ಸೆನ್ಸ್ ಇಲ್ವಾ, ಪಿಸು ಧ್ವನಿಲಿ ಮಾತಾಡಬಾರ್ದು ಅಂತ ಎಷ್ಟು ಸಾರಿ ಹೇಳ್ತಾರೆ ಗುರು, ಪದೇ ಪದೇ ಪದೇ. ಆಲ್ರೆಡಿ ಪ್ಲ್ಯಾನು ಇವರಿಬ್ಬರೇ ಟೀಮ್ ಆಡ್ದವ್ರು ಯಾರೋ ಗೆದ್ದವ್ರು ಯಾರೋ, ಹಾಂ ಇವರಿಬ್ಬರು ಮಾತ್ರ ನೀವು ಸೇವ್ ಆಗಿ ನೀವು ಸೇವ್ ಆಗಿ ಅಂತೆ.
ಇಬ್ರಿಗೂ ನೆನಪೋಗೋದು ಅನ್ಸುತ್ತೆ ಡೈರೆಕ್ಟ್ ನಾಮಿನೇಷನ್ ಆಗಿರುವಂಥದ್ದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸೊ ನಿಮ್ಮ ಟೀಮಿಂದ ಒಬ್ಬರನ್ನ ಸೊ ಕ್ಯಾಪ್ಟನ್ಸಿ ಕಂಟೆಂಟರ್ ಆಗಿ ಆಯ್ಕೆ ಮಾಡಿ ಅಂತಂದಾಗ ಅಲ್ಲಿ ಅಶ್ವಿನಿ ಅವರು ಅನೌನ್ಸ್ ಮಾಡ್ತಾರೆ. ಸ್ವಲ್ಪ ಇಲ್ಲಿ ಮಿಕ್ಕಿದಂಥವ್ರಿಗೆ ಹೊಗಳಿದ್ರ ಅಥವಾ ಇವನಿಗೆ ಅಭಿಗೆ ತೆಗಳಿದ್ರ ಅಂತ ಅರ್ಥ ಆಗಿಲ್ಲ ನನಗೆ. ಅಂದ್ರೆ ಜಾನ್ವಿಗೆ ಅವಕಾಶ ಸಿಕ್ಕಿದೆ, ರಕ್ಷಿತಾ ಅಂಡ್ ನನಗಂತ ಬಂದಾಗ ಒಂದು ಅವಕಾಶ ಇನ್ನೂ ಸಿಗುತ್ತೆ, ಬಟ್ ಧನುಗೆ ಕ್ಯಾಪ್ಟನ್ಸಿ ಒಂದು ಅವಕಾಶ ಸಿಕ್ಕಿದೆ, ಸೊ ಅದಕ್ಕೋಸ್ಕರ ಅಭಿಷೇಕ್ಗೆ ಸೊ ಅವಕಾಶ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಇದು ಅಭಿಗೆ ಒಂದು ರೀತಿಯಲ್ಲಿ ಹೊಗಳಿದ್ರ ತೆಗಳಿದ್ರ ಅಂತಾನೆ ಅರ್ಥ ಆಗ್ಲಿಲ್ಲ ನನಗೆ. ಇನ್ನೇನು ನೆಕ್ಸ್ಟ್ ವೀಕ್ ಹೋಗ್ತಾನೇನೋ, ಸೊ ಅದಕ್ಕೋಸ್ಕರ ಅವನಿಗೆ ಕ್ಯಾಪ್ಟನ್ಸಿ ಕೊಡೋಣ ಅನ್ನೋ ರೀತಿಯಲ್ಲಿ ಕೊಟ್ಟರು ಅವರು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸುಮಾರು ಡಿಸ್ಕಷನ್ಗಳಾಗ್ತವೆ. ಧನು ಅಂಡ್ ಅಭಿ ಡಿಸ್ಕಷನ್ ಮಾಡ್ತಾರೆ, and Gilli and Kavya discussion ಮಾಡ್ತಾರೆ, ಕಾವ್ಯ ಅಂಡ್ ಸ್ಪಂದನ ಡಿಸ್ಕಷನ್ ಮಾಡ್ತಾರೆ, ಅಭಿ ಅಂಡ್ ಸ್ಪಂದನ ಡಿಸ್ಕಷನ್ ಮಾಡ್ತಾರೆ. ಎಲ್ಲದರಲ್ಲಿ ಡಿಸ್ಕಷನ್ ಇದ್ದಂಥದ್ದು ಗಿಲ್ಲಿನೇ ಅಂತಲೇ ಹೇಳ್ಬೋದು. ಧನು ಅಂಡ್ ಅಭಿ ಬಂದಿರುವಂಥ ಮಾತಾಡೋದು ಅಂತಂದ್ರೆ ಅದೇ ಯಾಕೆ ಎದ್ದೋದೆ ಅಂತ ಅಲ್ಲಿ ಧನು ಕೇಳಿದಾಗ ಅವನೇನು ಪಾಯಿಂಟ್ಗೆ ಬರ್ತಾ ಇಲ್ಲ, ಸುಮ್ಮನೆ ಅವನೇ ಏನೇನೋ ಹೇಳ್ತಿದ್ದಾನೆ, ಒಪ್ಕೊಂತಾನೆ ಇಲ್ಲ ಅವನು ಅನ್ನೋ ರೀತಿಯಲ್ಲಿ ಅವ್ನು ಮಾತಾಡ್ತಿದ್ದ. ಆ್ಯಂಡ್ ಗಿಲ್ಲಿ ಆ್ಯಂಡ್ ಕಾವ್ಯ ಅಂತ ಬಂದಾಗ ಅದೇ ಅದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು ಇಲ್ಲಿ ಕಾವ್ಯ ಮೇ ಬಿ ಅಂದರೆ ಅವಳು ಬೇಜಾರು ಆಗ್ತಿದೆ ಖಂಡಿತವಾಗ್ಲೂ, ಆ ಥರದೊಂದು ಸ್ವಲ್ಪ ರೇಗಿಸ್ತಾ ಇರುವಂಥದ್ದು, ಏನು ಮಾತಾಡಿದೆ ನೀನು ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬಂತು. ಓಕೆ, ಅಂಡ್ ಅಭಿ ಆ್ಯಂಡ್ ಸ್ಪಂದನ ಅಂತ ಬಂದಾಗ ಇಲ್ಲಿ ಅಭಿ ಹೇಳ್ತಾ ಇದ್ರು ಅಶ್ವಿನಿ ಬಗ್ಗೆ ಮಾತಾಡಿರುವಂಥದ್ದು ಅವ್ನು ಗಿಲ್ಲಿ ತಪ್ಪು, ತಾಯಿ ಸ್ಥಾನದಲ್ಲಿ ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತಾಡಿದ್ರು. ಓಕೆ, ಇವೆಲ್ಲ ಒಂದು ಸ್ವಲ್ಪ ಎಮೋಷ್ನಲ್ ಆಗಿ ಮಾತಾಡ್ಲಿಕ್ಕೆ ಓಕೆ ಚೆನ್ನಾಗಿರುತ್ತೆ, ಬಟ್ ಪ್ರಾಕ್ಟಿಕಲ್ ಆಗಿ ಅಂತ ಬಂದಾಗ ಅಶ್ವಿನಿ ಏನು ಕಮ್ಮಿನೇ ಇಲ್ಲ. ಓಕೆ, ಅವರು ಕೂಡ ಮಾತಾಡಿದರೆ ಅವನು ಕೂಡ ಮಾತಾಡಿದಾನೆ, ಎರಡು ಕಡೆಯಿಂದ ಕೂಡ ತಪ್ಪಿದೆ, ಓನ್ಲಿ ಒಬ್ಬ ತಪ್ಪಲ್ಲ ಇದು. ಓಕೆ, ಅಂಡ್ ಇದ್ರ ಮಧ್ಯೆ ಅಲ್ಲಿ ಅಶ್ವಿನಿ, ಜಾನ್ವಿ ಅಂಡ್ ಧ್ರುವಂತ ಡಿಸ್ಕಷನ್ ಮಾಡೋ ಟೈಮಲ್ಲಿ ಧ್ರುವಂತ ಒಂದು ಮಾತು ಹೇಳ್ತಾನೆ, ಗಿಲ್ಲಿ ಒಂಥರ ಸಾವಿನ ಮನೇಲಿ ಹೋಗ್ಬಿಟ್ಟು ತಮಾಷೆ ಮಾಡೋ ಮಾಡ್ತಾನೆ ಅನ್ನೋ ಮಾಡಿ ನಗಾಡ್ತಾನೆ ಅನ್ನೋ ರೀತಿಯಲ್ಲಿ ಒಂದು ಮಾತು ಹೇಳ್ದ. ಅಂಡ್ ಅಲ್ಲಿ ಆ ಜಾನ್ವಿ ಹೇಳಿದ್ರು, ಹೌದು ಅವನೇನೋ ಅವ್ರ ಅಜ್ಜಿ ಸತ್ತಾಗೇನೋ ಅವನು ನಗ್ತಾ ಇದ್ದಂತೆ ಹಾಗೆ ಹೀಗೆ ಕೆಲವೊಂದು ಮಾತುಗಳು ಬಂದ್ವು. ಎಷ್ಟು ಸು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಬಟ್ ಒಬ್ಬರ ಬಗ್ಗೆ ಅಷ್ಟೊಂದೆಲ್ಲ ಮಾತಾಡುವಂಥದ್ದು ನೆಸೆಸಿಟಿ ಇಲ್ಲ ಅಂತ ನನಗನ್ಸುತ್ತಪ್ಪ. ಓಕೆ, ಸೊ ಇದಾದ್ಮೇಲೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದ್ಮೇಲೆ ಅಶ್ವಿನಿ ಆ್ಯಂಡ್ ಗಿಲ್ಲಿ ಅವರಿಬ್ಬರು ಕೂಡ ಸ್ವಲ್ಪ ಅಲ್ಲೇ ಟಾಂಟ್ ಕೊಟ್ಕೊಂಡು ಮಾತಾಡ್ತಾ ಇದ್ರು. ಒಟ್ಟಿನಲ್ಲಿ ಅಶ್ವಿನಿ ಅವರು ಸೊ ಗಿಲ್ಲಿನ ಈ ಸರಿ ಈ ವಾರದಲ್ಲಿ ಪಕ್ಕ ಏನಾದರೂ ಮಾಡಿ ಕೆಟ್ಟದಾಗಿ ಪೋಟ್ರೆ ಮಾಡಬೇಕು ಅಂತಲೇ ನಿಂತ್ಕೊಂಡಿದ್ದಾರೆ. Because ಅಲ್ಲಿ ಟೀ ಶರ್ಟ್ ಎಲ್ಲೋ ಬಿದ್ದಿರೋದನ್ನ ತೊಗೊಂಡು ಬಂದು ಸೊ ನೋಡಿ ಹೆಂಗೆ ಬಿಸಾಕಿದ್ದಾನೆ ಟೀ ಶರ್ಟ್, ಇವ್ನಿಗೆ ಕೊಡೋ ಯೋಗ್ಯತೆ ಇಲ್ಲ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಆಡಿದ್ರು. ಸತ್ಯನೇ ಇರ್ಬೋದು, ಬಟ್ ಎಲ್ಲಾನು ಒಟ್ಟಿಗೆ ಸೇರಿ ಸೊ ಒಂದೇ ವೀಕಲ್ಲಿ ಯಾಕೆ ಹಿಂಗೆ ಪೋಟ್ರೆ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ? ಯಾಕಂದ್ರೆ ಅವ್ರು ಯಾವತ್ತೂ ಕೂಡ ಅಷ್ಟೊಂದು ಹತ್ತಿರೋದಿಲ್ಲ. ಆಮೇಲೆ ಸಿಂಗ್ಲರ್ ಇವ್ರು ಮಾತಾಡಿದರೆ ಬೇರೆಯವ್ರು ಮಾತಾಡಿದ್ರೆ ಹೆಂಗೆ ತಪ್ಪಾಗುತ್ತೆ? ಸೊ ಗಿ ರೆಸ್ಪೆಕ್ಟ್ ಅನ್ನುವಂಥದ್ದು ಗಿವ್ ಅಂಡ್ ಟೇಕನ್ ಪಾಲಿಸಿ ಅಲ್ವಾ ಅದು? ಅದೇನಕ್ಕೆ ಹಂಗೆ ಆಡ್ತಿದ್ರೋ ಗೊತ್ತಿಲ್ಲಪ್ಪ. ಅದಾದ್ಮೇಲೆ ಅಲ್ಲಿ ರಘು ಗಿಲ್ಲಿಗೆ ಹೇಳ್ತಾನೆ, ಸೊ ಮಾಳುನ ಬಿಡಬೇಡ ನೀನು, ಸೊ ಅವನು ಯೂಸ್ ಆಗ್ತಾನೆ ನೆಕ್ಸ್ಟ್ ಟಾಸ್ಕ್ಗೆ, ಸೊ ಅವನ್ನ ಬಿಡಬೇಡ ಅಂತ ಅಲ್ಲಿ ರಘು ಹೇಳಿದ್ರು. ಆ್ಯಂಡ್ ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವ್ರು ಡಿಸ್ಕಷನ್ ಮಾಡೋ ಟೈಮಲ್ಲಿ ಅದೇ ಮಾಳು ಹೇಳುವಂಥದ್ದು, ಮಾಳು ನಮ್ಮ ಜೊತೆಗೆ ಆಡಿ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು. ಮಾಳು ನಮ್ಮವ್ರು, ಏನು ತೊಂದರೆ ಇಲ್ಲ, ನಮ್ಮ ಜೊತೆಗೆ ಆಡ್ತಾರೆ ಅನ್ನೋ ರೀತಿಯಲ್ಲಿ ಮಾಳು ಇವ್ರು ಸ್ಕೆಚ್ ಆಗ್ತವ್ರೆ. ಆ್ಯಂಡ್ ಅಲ್ಲಿ ಅಶ್ವಿನಿ ಹೇಳ್ತಾರೆ, ಮಾಳುನ ನಿನ್ನೆಯಿಂದ ನಾನು ಪಟಾಯಿಸ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಂದರೆ ಟಾಸ್ಕ್ಗೆ ಕರೆಕ್ಟ್ ಇದು ಒಂದೇ ನೀವು ಒಪ್ಕೊಂಡಿರುವಂಥದ್ದು, ನಗ್ತಾ ನಗ್ತಾ ಸತ್ಯ ಹೇಳ್ಬಿಟ್ರು ಅಶ್ವಿನಿ ಅವರು. ಇದಾದ್ಮೇಲೆ ಅಲ್ಲಿ ರಾಶಿಕಾ ಅವರೆಲ್ಲ ಗಿಲ್ಲಿ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ರು ಬೆಡ್ರೂಮಲ್ಲಿ. ಅಲ್ಲಿ ರಾಶಿಕಾಗೆ ನಿನ್ನೆ ಯಾರು ಜಾನ್ವಿ ಹೇಳ್ತಿದ್ರಂತೆ, ನನ್ನ ಏಜ್ ಎಷ್ಟು ಗೊತ್ತಾ ನಿನಗೆ, ನಿನ್ನ ಏಜ್ ಎಷ್ಟು ಅಂತ ಕೇಳ್ತಿದ್ರಂತೆ. ನನ್ನ ಏಜ್ ಮೂವತ್ತೆಂಟು, ನಿನಗೆ ಏಜ್ ಎಷ್ಟು ಅಂತ ಹೇಳ್ತಿದ್ರಂತೆ. ಮೀನ್ಸ್ ಅಲ್ಲಿ ನನಗೆ ಎದುರುಗಡೆ ಮಾತಾಡಬೇಡ ಅನ್ನೋ ರೀತಿಯಲ್ಲಿ ಇತ್ತು ಅಂತ ಅನ್ಸುತ್ತೆ. ಅದಾದ್ಮೇಲೆ ಅದನ್ನ ಕೇಳಿಸ್ಕೊಂಡಂತ ಗಿಲ್ಲಿ ಸೊ ಅಲ್ಲಿ ಜಾನ್ವಿಗೆ ರೇಗಿಸ್ತಾ ಇದ್ದ, ಜಾನು ನಿನ್ನ ಏಜ್ ಎಷ್ಟು, ಅವಳು ಫುಲ್ ಉರ್ಕೊಂಡ್ಬಿಟ್ಟಿದ್ಲು. ಓಕೆ, ಅಂಡ್ ಇದಾದ್ಮೇಲೆ ಇನ್ನೊಂದು ನೆಕ್ಸ್ಟ್ ಟಾಸ್ಕ್ ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಆ ಟಾಸ್ಕ್ ಆಡ್ಲಿಕ್ಕೆ ಒಬ್ರು ಪುರುಷರು ಆ್ಯಂಡ್ ಇಬ್ಬರು ಮಹಿಳಾ ಸದಸ್ಯರು ಬೇಕಾಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಈ ಒಂದು ಟಾಸ್ಕ್ ಎರಡು ಹಂತದಲ್ಲಿ ನಡೆಯುತ್ತೆ. ಒಂದು, ಆ ಬಿಲ್ಲೆಗಳನ್ನ ತಗೊಂಡು ಬಂದು ಸೊ ಅಲ್ಲಿ ಆ, ಮುಂದೆ ಇಡಬೇಕಾಗತ್ತೆ. ಆ್ಯಂಡ್ ಅಲ್ಲಿ ಆ ಬಿಲ್ಲೆಗಳನ್ನ ತಗೊಂಡು ಅಲ್ಲೇನು ಆಲ್ರೆಡಿ ನೋಡಿದ್ರಲ್ಲ ಟಾಸ್ಕ್ ನೀವು, ಸೊ ಆ ಒಂದು ಹಲಿಗೆ ಮೇಲೆ ಸೊ ಆ ಒಂದು ಫೋಟೋ ಇದೆಯಲ್ಲ ಕ್ಯಾಪ್ಟನ್ದು, ಸೊ ಅದನ್ನ ನೀರಲ್ಲಿ ಬೀಳೋ ರೀತಿಯಲ್ಲಿ ಮಾಡಬೇಕು. ಈ ಒಂದು ಹಲಿಗೆಗಳನ್ನ ಆ ಒಂದು ಫೋಟೋ ಕೆಳಗಡೆಗೆ ಸೇರಿಸ್ಕೊಂಡು ಸೇರಿಸ್ಕೊಂಡು ಹೋಗಿ. ಸೊ ಅದಕ್ಕೆ ಆ, ಮೂರು ಸದಸ್ಯರು ಬೇಕಾಗುತ್ತೆ, ಒಬ್ಬರು ಪುರುಷರು ಆ್ಯಂಡ್ ಇಬ್ಬರು ಮಹಿಳಾ ಸದಸ್ಯರು. ಇಲ್ಲಿ ಸಿಕ್ಕಾಪಟ್ಟೆ ಡಿಸ್ಕಷನ್ ಆಗುತ್ತೆ. ಆ್ಯಂಡ್ ಗಿಲ್ಲಿ ತಂಡದ ಡಿಸ್ಕಷನ್ ಆಗುವಂಥದ್ದು ಆಲ್ರೆಡಿ ಒಂದು ಅದು ಯಾರು ನಮ್ಮ ಸೂರಜ್ ಅಂತ ಫಿಕ್ಸ್ ಆಗ್ಬಿಡ್ತಾನೆ, ಯಾರು ನಮ್ಮ ಗಿಲ್ಲಿ. ನನ್ನ ಪ್ರಕಾರ ಸ್ವಲ್ಪ ಅವನು ಡಿಸ್ಕಷನ್ ಮಾಡಬೇಕು ಅಂತ ಅನ್ಸುತ್ತೆ. ಗಿಲ್ಲಿ ಇದು ಸ್ವಲ್ಪ ಡಿಸಿಷನ್ ಮೇಕಿಂಗು ಕ್ಯಾಪ್ಟನ್ ಆಗಿ ಅಷ್ಟು ಜಡ್ಜ್ಮೆಂಟ್ ಸರಿಯಾಗಿಲ್ಲ. ಡೈರೆಕ್ಟ್ ಆಗಿ ಸೂರಜ್ ಅಂತ ಹೇಳ್ದೇನೆ. ಅಲ್ಲಿ ನನ್ನ ಪ್ರಕಾರ ರಘು ಸ್ವಲ್ಪ ಈ ಥರದ್ರಲ್ಲಿ ಬೆಟರ್ ಆಗಿ ಡಿಸಿಷನ್ ತಗೊಂತಾರೆ. ಸೊ ಅವ್ರದ್ದು ಪ್ಲಾನಿಂಗ್ ಕೂಡ ಕೇಳಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಬಟ್ ಡೈರೆಕ್ಟಾಗಿ ಸೂರಜ್ ಅಂತ ಹೇಳ್ತಾನೆ. ಆ್ಯಂಡ್ ಹುಡುಗಿರಂತ ಬಂದಾಗ ಒಬ್ರು ರಾಶಿಕಾ ಫಿಕ್ಸ್ ಆಗ್ತಾರೆ. ಆ್ಯಂಡ್ ಇನ್ನೊಂದು ಕಡೆಗೆ ರಿಷಾಗೆ ತಗೋಬೇಕು ಅಂದರೆ ತಗೊಬೇಕು, ಇಲ್ಲ ಅಂತಂದ್ರೆ ಇಲ್ಲ. ಬಟ್ ಅಲ್ಲಿ ಹೇಳೋ ರೀತಿಯಲ್ಲಿ ಕೂಡ ಗಿಲ್ಲಿಗೂ ಸ್ವಲ್ಪ ಕನ್ವಿನ್ಸ್ ಮಾಡುವಂಥದ್ದು ಖಂಡಿತವಾಗ್ಲೂ ಸ್ವಲ್ಪ ಅವನಿಗೆ ಆಗ್ತಾ ಇಲ್ಲ. Because ಅಲ್ಲಿ ರಿಷಾಗೆ ಹೇಳುವಂತ ಏನಂದ್ರೆ, ಅವ್ರು ಕರೆದ್ರೆ ಹೋಗು, ಆ, ಇಲ್ಲ ಅಂತಂದ್ರೆ ಆಡ್ತೀನಿ ಅಂದ್ರೆ ಆಡು, ನಂಗೇನು ತೊಂದರೆ ಇಲ್ಲ, ಹೋಗ್ತೀನಿ ಅಂದ್ರೆ ಹೋಗು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಬಟ್ ಅಲ್ಲಿ ರಿಷಾಗೆ ಏನು ಅಂತಂದ್ರೆ ಅವ್ನು ಕನ್ವಿನ್ಸೇ ಕರೆಕ್ಟಾಗಿ ಮಾಡ್ತಾ ಇಲ್ವಲ್ಲ, ಹೆಂಗ್ ಆಡ್ಲಿ ನಾನು ಅಂತ ಅವ್ರಿಗೆ. ರಿಷಾದು ಇಲ್ಲಿ ತಪ್ಪೇನಿಲ್ಲ, ಬಟ್ ಗಿಲ್ಲಿ ನಾನು ಸ್ವಲ್ಪ ಆಡಿಸ್ಬೇಕು ಅಂತಂದ್ರೆ ನನ್ನ ಪ್ರಕಾರ ಅವನ್ನ ಆಡಿಸ್ಕೋಬೇಕು ಇತ್ತು ಅಂತ ನನಗನ್ಸುತ್ತೆ. ಬಟ್ ಅಲ್ಲಿ ಕಾವ್ಯ ನಾನು ಆಡ್ತೀನಿ ಅಂತ ಅಂದಮೇಲೆ ಒಂದು ಸ್ವಲ್ಪ ಬಿಟ್ಬಿಟ್ಟ ಇವನು. ಅದಕ್ಕೋಸ್ಕರ ಅಲ್ಲಿ ರಿಷಾ ಕೂಡ ಆಡ್ಲಿಲ್ಲ. ಅಲ್ಲಿ ರಘು ಹೇಳ್ದ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು, ಬಟ್ ಆದ್ರೂ ಕೂಡ ಅಲ್ಲಿ ಗಿಲ್ಲಿ ಕೇಳಲಿಲ್ಲ. ಕಾವ್ಯ ಯಾವಾಗ ಹ್ಞೂ ಅಂತಂದ್ಲು, ಸರಿ ಆಯ್ತು ನೀನೇ ಆಡು ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ಟ. ಕಡೆಗೆ ಅಶ್ವಿನಿ ಕಡೆಯಿಂದ ಡಿಸ್ಕಷನ್ ಆಗುತ್ತೆ. ಅಲ್ಲಿ ಧನು ನಾನು ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಬಟ್ ಡಿಸಿಷನ್ ಮೇಕಿಂಗ್ ಇದು ಅಶ್ವಿನಿ ಮೇಲೆ ಬಿಡ ಬಿಡುವಂಥದ್ದು. ಬಟ್ ಹುಡುಗಿರು ಅಂತ ಬಂದಾಗ ಇಲ್ಲಿ ಜಾನ್ವಿ ಆ್ಯಂಡ್ ರಿಶ್ ರಾಶಿಕಾ ರಿಷಾ ಅವರು ಫಿಕ್ಸ್ ಆಗ್ತಾರೆ. ಬಟ್ ಇಲ್ಲಿ ಹುಡುಗರು ಅಂತ ಬಂದಾಗ ಸೊ ಅಲ್ಲಿ ಅಶ್ವಿನಿಗೆ ಏನು ಅಂತಂದ್ರೆ ಧನು ಆಡ್ಲಿ ಅಂತ ಅವನಿಗೆ. ಬಟ್ ಇಲ್ಲಿ ಯಾರು ನಮ್ಮ ಧ್ರುವಂತ ಹಠಕ್ಕೆ ಬಿದ್ದುಬಿಟ್ಟ, ನೀವು ಯಾಕೆ ಮೇಡಮ್ ನೀವು ಅನ್ಫೇರ್ ಮಾಡ್ತೀರಾ, ನೀವು ಯಾಕೆ ಫೇರ್ ಆಗಿ ಡಿಸಿಷನ್ ತಗೊಳ್ಳಲ್ಲ ಸೊ ಅನ್ನೋ ರೀತಿಯಲ್ಲಿ ಅವ್ನು ಫುಲ್ಲು ರೊಚ್ಚಿಗೆದ್ಬಿಟ್ಟ, ಫುಲ್ ಕಿತ್ತಾಟ ಮಾಡ್ಬಿಟ್ಟ ಅವನು. ಅಲ್ಲಿ ಬೆಡ್ರೂಮಲ್ಲೂ ಬಿಡಲಿಲ್ಲ, ಎಲ್ಲರೂ ಜನಗಳೆದುರು ಬಿಡಲಿಲ್ಲ. ಬಟ್ ನನಗೆ ತುಂಬ ಇಷ್ಟ ಆಗಿದೆ ಏನು ಅಂತಂದರೆ ಫೈಟ್ ಮಾಡ್ದ ಆಡಲಿಕ್ಕೆ, ಅದನ್ನ ಪಡ್ಕೊಂಡ, ಆಮೇಲೆ ಜೊತೆಗೆ ಗೆದ್ದು ಅವ್ನಿಗೆ ಏನು ಸಿಗಬೇಕಾಗಿತ್ತು ಅದನ್ನ ತಗೊಂಡ ಅಂತ. ಅದು ತುಂಬ ಚೆನ್ನಾಗಿತ್ತು ನನ್ನ ಪ್ರಕಾರ. ಒಂದು ಅವನಿಗೆ ಚಾನ್ಸ್ ಕೊಡಬಾರ್ದು ಅಥವಾ ಧನು ಕೊಡಬೇಕು ಅಂತ ಅಶ್ವಿನಿದಿತ್ತು. ಬಟ್ ಅವನ ಹತ್ರ ಹೇಳಿದ ತಕ್ಷಣ ಯಾಕೆ ನೀವು ಡಿಸ್ಕಷನ್ ಮಾಡಲ್ಲ, ನೀವು ಯಾಕೆ ಓನ್ ಡಿಸಿಷನ್ ತಗೊಂತೀರಾ, ಟೀಮ್ ತಂಡ ಅಂತ ಮಾತಾಡ್ತೀರಾ, ನೀವು ನಿಮ್ಮನ್ನೆಲ್ಲ ಯಾಕೆ ಕನ್ಸಿಡರ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಹೇಳ್ದೆ. ಓಕೆ, ಅಶ್ವಿನಿ ಅವ್ರು ಸ್ವಲ್ಪ ಸಪ್ರೇಟಾಗಿ ಸ್ವಲ್ಪ ಹೇಳಿದ್ರು ಕನ್ವಿನ್ಸ್ ಮಾಡಲಿಕ್ಕೆ. ಬಟ್ ಅವ್ನು ಫುಲ್ ಎಲ್ಲ ರೊಚ್ಚಿಗೆದ್ಬಿಟ್ಟು ಅಧ್ವಾನ ಮಾಡ್ಬಿಟ್ಟ. ಎಷ್ಟು ಹೇಳಿದ್ರು ಕೂಡ ಪಾಪ ಅವ್ನು ಕನ್ವಿನ್ಸೇ ಆಗದೆ ಹಠಕ್ಕೆ ಬಿದ್ದುಬಿಟ್ಟ, ನನಗೆ ಬೇಕೇ ಬೇಕು, ನೀವೇನಕ್ಕೆ ಧನು ಕೊಡ್ತೀನಿ ಅಂತೀರಿ, ಅದನ್ನು ಸಪ್ರೇಟಾಗಿ ಬೇರೆ ಹೇಳ್ತೀರಾ, ಟೀಮ್ ಡಿಸ್ಕಷನ್ ಅಂತಂದ್ರೆ ಎಲ್ಲರ ಜೊತೆಗೆ ಡಿಸ್ಕಷನ್ ಆಗಬೇಕು ಅನ್ನೋ ರೀತಿಯಲ್ಲಿ ಗಾರ್ಡನ್ ಏರಿಯಾದಲ್ಲೇ ಬಂದು ಫುಲ್ ಕೂಗಾಟ ಮಾಡ್ದ. ಅಶ್ವಿನಿ ಎಲ್ಲ ಫುಲ್ ರೈಸ್ ಆಗ್ತಾ ಇತ್ತು. ಬಟ್ ಅವ್ಳು ಕಂಟ್ರೋಲ್ ಮಾಡ್ಕೊಂಡ್ರು, ಎಲ್ಲಿ ನಮ್ಮ ಮರ್ಯಾದೆನ ಹಾಳು ಮಾಡ್ಕೊಂಡ ಅನ್ನೋ ರೀತಿಯಲ್ಲಿ. ಬಟ್ ನನ್ನ ಪ್ರಕಾರ ಧ್ರುವಂತ್ ಚೆನ್ನಾಗಿ ಮಾಡ್ದ. ಕೊನೆಗೆ ನಾನು ಆಡಲ್ಲ ಅಂತ ಹೋಗಿ ಕುತ್ಕೊಂಡ ಅವ್ನು ಬೇರೆ ಟೀಮ್ ಹತ್ರನೇ ಹೋಗಿ.
ಅಂಡ್ ಅಲ್ಲಿ ಕೊನೆಗೆ ಅನೌನ್ಸ್ ಮಾಡೋ ಟೈಮಲ್ಲಿ ಅಲ್ಲಿ ಅಶ್ವಿನಿ ಅನೌನ್ಸ್ ಮಾಡ್ತಾರೆ, ಹುಡುಗಿರು ಅಂತ ಬಂದಾಗ ಮೀನ್ಸ್ ಆ ಬಿಲ್ಲೆಗಳನ್ನ ತಗೊಂಡು ಹೋಗಿದ್ರಲ್ಲಿ ಜಾನ್ವಿ ಅಂಡ್ ರಿಷಾ ಅವರು. ಅಂಡ್ ಅಲ್ಲಿ ಆ ಬಿಲ್ಲೆನ ತಗೊಂಡೋಗಿ ಅಲ್ಲಿ ಹಾಕುವಂಥದ್ರಲ್ಲಿ ಪುರುಷರಲ್ಲಿ ಸೊ ಧ್ರುವಂತ್ ಅಂತ ಅನೌನ್ಸ್ ಮಾಡ್ತಾರೆ. ಸೊ ಅವಾಗ ಅಣ್ಣನಿಗೆ ಸ್ವಲ್ಪ ಸಮಾಧಾನ ಆಯ್ತು ಅಂತಾನೆ ಹೇಳ್ಬೋದು. ಅಂಡ್ ಇದಾದ್ಮೇಲೆ ಟಾಸ್ಕ್ ಏನೋ ಸ್ಟಾರ್ಟ್ ಆಗುತ್ತೆ. ಟಾಸ್ಕ್ ಸ್ಟಾರ್ಟ್ ಆಗಿದ್ದ ತಕ್ಷಣ ಕಾವ್ಯ ಅಂಡ್ ರಾಶಿಕಾ ಸಖತ್ತಾಗಿ ಸ್ಟಾರ್ಟ್ ಮಾಡ್ತಾರೆ. ಇಬ್ಬರದ್ದು ಕೋರ್ಡಿನೇಷನ್ ತುಂಬಾ ಚೆನ್ನಾಗಿತ್ತು ಅಂಡ್ ಫಾಸ್ಟು ಕೂಡ ಇತ್ತು. ಒಂದು ಲೆವೆಲ್ಗೆ ಹೆಂಗಿದ್ರು ಅಂತಂದ್ರೆ ತ್ರೀ ಜೀರೋ ಲೀಡಲ್ಲಿ ಇದ್ರು. ಸೊ ಮೂರು ಆಲ್ರೆಡಿ ಇವ್ರು ತಗೊಂಡೋಗ ಬಿಲ್ಲೆಗಳನ್ನ ಆ ಒಂದು ಬಲೆಯಿಂದ ಆಚೆ ಪಾಸ್ ಮಾಡಿ ಬಿಟ್ಟಿದ್ರು. ಬಟ್ ಈ ಕಡೆ ಜಾನ್ವಿ ಅಂಡ್ ರಿಷಾ ಅಂತೂ ಫಸ್ಟಿಗೆ ಒಂದು ಫೌಲ್ ಮಾಡ್ತಾರೆ. ಅದಾದ್ಮೇಲೆ ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ ಮಾಡ್ಕೊಂಡ್ರು. ಇಬ್ರಿಗೂ ಕೂಡ ಕೋರ್ಡಿನೇಷನ್ ಇರಲಿಲ್ಲ. ಅಲ್ಲಿ ರಿಷಾ ಹೇಳ್ತಾ ಇದ್ರು ಕರೆಕ್ಟಾಗಿ ಇಟ್ಕೋ ಜಾನ್ವಿ ಹಾಗೆ ಹೀಗೆ ಅಂತ. ಬಟ್ ಇಬ್ರು ಕಡೆಯಿಂದ ಕೂಡ ತಪ್ಪಿತ್ತು, ಕೋರ್ಡಿನೇಷನ್ ಇರಲಿಲ್ಲ. ಅಂಡ್ ಕಂಪ್ಲೀಟ್ ಕೂಡ ಮಾಡ್ತಾರೆ ಯಾರು ನಮ್ಮ ಕಾವ್ಯ ಅಂಡ್ ರಾಶಿಕಾ ಅವರು. ಅವ್ರಿಗಿಂತ ಒಂದು ಅಂದ್ರೆ ಅವ್ರು ಇನ್ನೂ ಎರಡು ತಂದಿಟ್ಟಿರ್ತಾರೆ, ಬಟ್ ಇವ್ರು ಆಲ್ರೆಡಿ ಒಂದು ಆರು ಮುಗಿಸ್ಬಿಟ್ಟಿದ್ರು. ಸೊ ಸಖತ್ ಫಾಸ್ಟ್ ಆಗಿ ಮಾಡಿದ್ರು ಇಬ್ರು ಕೂಡ, ರಾಶಿಕಾ ಅಂಡ್ ಕಾವ್ಯ ಅಂತಾನೆ ಹೇಳ್ಬೋದು. ಅಂಡ್ ಈ ಕಡೆಗೆ ಸೂರಜ್ ಕೂಡ ಅಷ್ಟೇ, ಫಸ್ಟಿಗೆ ಸ್ಟಾರ್ಟ್ ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಟೂ ಜೀರೋದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅಂಡ್ ನಾಲ್ಕು ಇಟ್ಟಾಗ ಸೊ ಅಲ್ಲಿ ಆವಾಗ ಧ್ರುವಂತ್ ಎರಡು ಇಡ್ತಾರೆ. ಬಟ್ ಇಲ್ಲಿ ಲಾಸ್ಟ್ ಕೊನೆಯದೊಂದು ಎರಡು ಇಡಬೇಕು ಅಂದಾಗ ಸೂರಜ್ ಸಿಕ್ಕಾಪಟ್ಟೆ ಕಷ್ಟಪಟ್ಟ. ಬಟ್ ಧ್ರುವತ್ ಧ್ರುವಂತು ಅಷ್ಟೇ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟಪಟ್ಟರು. ಸೊ ಕೊನೆಗೆ ತುಂಬಾ ಫಾಸ್ಟ್ ಆಗಿ ಮಾಡ್ದ. Because ಈ ಕಡೆಗೆ ನಮ್ಮ ಯಾರು ಸೂರಜ್ ಅವರು ಹಾಕ್ಲೇ ಇಲ್ಲ ಅಲ್ಲಿ, ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟರು. ಇಬ್ಬರದ್ದು ಕೂಡ ಒಂದ್ ಲೆವೆಲಲ್ಲಿ ಹೆಂಗಾಯ್ತು ಅಂದ್ರೆ ಫೈವ್ ಫೈವ್ ಇತ್ತು. ಇನ್ನೇನು ಒಂದು ಯಾರು ಹಾಕ್ತಾರೆ ಸೊ ಅವ್ರು ವಿನ್ನರ್ ಆಗುವಂತ ಲಕ್ಷಣ ಇದ್ದಾಗ ಸೊ ಅಲ್ಲಿ ಧ್ರುವಂತ್ ಸಖತ್ ಫಾಸ್ಟ್ ಆಗಿ ಮುಗಿಸೇ ಬಿಟ್ರು ಆ ಟಾಸ್ಕ್ನ. ತುಂಬಾ ಅಂದ್ರೆ ತುಂಬಾ ಒಂದು ಒಳ್ಳೆ ಕಮ್ಬ್ಯಾಕ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ಅಷ್ಟೇ ಸೂರಜ್ ಎರಡು ಹಾಕ್ಬೇಕು ಅಂತಂದಾಗ ವರ್ಸ್ಟಾಗಿ ಇದು ಮಾಡಿದ್ರು. ನನ್ನ ಪ್ರಕಾರ ಎಲ್ಲೋ ಸೂರಜ್ ಬದಲು ನಾನು ಅದೇ ಹೇಳಿದ್ನಲ್ಲ, ರಘು ಅವ್ರನ್ನ ಚೂಸ್ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇದ್ದೀನಿ. ಆ ಚೂಸ್ ಮಾಡೋ ಟೈಮಲ್ಲಿ ಗಿಲ್ಲಿ ಎಲ್ಲೋ ನನ್ನ ಪ್ರಕಾರ ಜಡ್ಜ್ಮೆಂಟ್ ತಪ್ಪಾಗಿ ಮಾಡ್ದ. ಸೊ ಈ ಥರದ ಅವ್ನು ಪ್ರೂವ್ ಮಾಡ್ಕೊಬೇಕು ಅಂತ ಇತ್ತು. ಒಂದು ತಂಡನ ಗೆಲ್ಸ್ಬೇಕಿತ್ತು, ಜೊತೆಗೆ ಒಂದು ಕ್ಯಾಪ್ಟನ್ಸಿ ಆ್ಯಂಡ್ ಉಸ್ತುವಾರಿ ಅನ್ನೋದಿದೆ, ಎರಡೂ ಕೂಡ ಮುಖ್ಯವಾಗಿರೋದ್ರಿಂದ ಸೊ ರಘುನ ಚೂಸ್ ಮಾಡಬೇಕಾಗಿತ್ತು. Because Raghu prove ಮಾಡ್ಕೊಂಡಿದ್ದಾನೆ. ಸೊ ಅಂಥದ್ರಲ್ಲಿ ಸೂರಜ್ ಅಂತ ಬಂದಾಗ ಎಲ್ಲೂ ಕೂಡ ಅಂಥ ಒಂದು ಟಾಸ್ಕ್ ಆಡಿ ವಿನ್ ಮಾಡ್ದಂಥವ್ನಿಲ್ಲ ಅವನು. ಅಂಡ್ ಅಲ್ಲಿ ರೆಡ್ ತಂಡ ಮೀನ್ಸ್ ಅಶ್ವಿನಿ ಅವ್ರ ತಂಡ ವಿನ್ ಆಗುತ್ತೆ. ಬಟ್ ಅನೌನ್ಸ್ ಮಾಡಬೇಕು ಅಂತಂದಾಗ ಇಲ್ಲಿ ಅಗೇನ್ ದೊಡ್ಡ ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂತಾರೆ ಎರಡೂ ತಂಡಗಳು. ಅಂಡ್ ನನಗೆ ಒಂದು ಬೇಜಾರಾಗಿದೆ ಏನು ಗೊತ್ತಾ, ಪಾಪ ಇವ್ರು ಉಸ್ತುವಾರಿಗಳ ಒಂದು ಕಿತ್ತಾಟದಲ್ಲಿ ಅವರಿಬ್ಬರ ಪರ್ಸನಲ್ ಪ್ರಾಬ್ಲಮ್ ಇದರಿಂದ ಸೊ ಅಲ್ಲಿ ಆಡಿರುವಂಥ ಸ್ಪರ್ಧಿಗಳಿಗೆ ಅವಮಾನ ಮಾಡೋ ರೀತಿಯಲ್ಲಿ ಮಾಡಿದ್ರು ಇಬ್ರು ಕೂಡ. ಓಕೆ, ಗಿಲ್ಲಿ ಅಂದ್ರೆ ಅಲ್ಲಿ ಗಿಲ್ಲಿದೇನು ಅಂತಂದ್ರೆ ಗೆದ್ದಿರೋ ತಂಡನ ನಾನು ಅನೌನ್ಸ್ ಮಾಡ್ತೀನಿ, ಸೋತಿರೋ ತಂಡನ ಅವ್ರು ಅನೌನ್ಸ್ ಮಾಡಬೇಕು ಅಂತ. ಇಲ್ಲಿ ಏನಾಯ್ತು ಅಂತಂದ್ರೆ ಗಿಲ್ಲಿ ಅನೌನ್ಸ್ ಮಾಡ್ದ, ಮಾಡಕ್ ಸ್ಟಾರ್ಟ್ ಮಾಡ್ದ. ಬಟ್ ಅಲ್ಲಿ ಏನ್ ಮಾಡ್ದ ಅಂದ್ರೆ ಅವನು ಸೊ ಇವ್ರ ತಂಡಕ್ಕೆ ಹೊಗಳೋದಲ್ದೇನೆ ಅಲ್ಲಿ ಏನು ಕಿತ್ತಾಟ ಆಯ್ತಲ್ಲ ಧ್ರುವಂತ ಅಂಡ್ ಅಶ್ವಿನಿ, ಸೊ ಅದನ್ನ ಹೆಂಗಾದ್ರೂ ಮಾಡಿ ಯೂಸ್ ಮಾಡ್ಕೊಳ್ಳೋಣ ಅನ್ನೋ ರೀತಿನಲ್ಲಿ ಸೊ ಇವನು ಧ್ರುವಂತನ ಹೊಗಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಸೊ ಧ್ರುವಂತಿಂದ ಹಂಗಾಯ್ತು, ಅವ್ರು ನಂಬಿಕೆ ಇಟ್ಲಿಲ್ಲ, ನಂಬಿಕೆ ಉಳಿಸ್ಕೊಂಡ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಅಶ್ವಿನಿ ಅವರಿಗೆ ಸ್ವಲ್ಪ ಅವರಿಗೆ ಇರ್ಸು ಮುರ್ಸು ಆಗ ಸ್ಟಾರ್ಟ್ ಆಯಿತು. ಸೊ ಆಯ್ತು ಹೋಗಿ ಕೂತ್ಕೊನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರು. ಅವನೇನು ಮಾಡ್ದ, ಇಷ್ಟೇ ಅಂದಿದ್ದೆ ಅಂತ ಹೇಳ್ಬಿಟ್ಟು ಮಾಡ್ದ, ಅವ್ನು ಹೋದ ಕೂತ್ಕೊಂಡ್ಬಿಟ್ಟ. ಸೊ ಅವ್ನು ವಿನ್ ಅಂತ ಘೋಷಣೆನೂ ಮಾಡಲಿಲ್ಲ. ಅದಕ್ಕೋಸ್ಕರ ಏನಾಯ್ತು ಅಂದ್ರೆ ಅಲ್ಲಿ ಹೋಗ್ತೀಯಾ ಹೋಗು ಅಂತ ಹೇಳ್ಬಿಟ್ಟು ಅಶ್ವಿನಿನೂ ಹೋಗಿ ಕೂತ್ಕೊಂಡ್ರು. ಆಮೇಲೆ ಇವ್ರು ಅಶ್ವಿನಿ ಏನು ಮಾಡಿದ್ರು, ಇವ್ರ ತಂಡ ಗೆದ್ದಿದೆ, ಇವ್ರ ತಂಡ ಗೆದ್ದಿದೆ. ಅಲ್ಲಿ ಗಿಲ್ಲಿ ಹೇಳೋದೇನಂತಂದ್ರೆ ನಾನು ಘೋಷಣೆ ಮಾಡಬೇಕು ಗೆದ್ದಿರೋ ತಂಡ, ಯಾಕಂದ್ರೆ ಇವ್ರ ಟೀಮ್ನ ಉಸ್ತು ಉಸ್ತುವಾರಿ ಮಾಡ್ತಿರುವಂಥದ್ದು ಗಿಲ್ಲಿ ಅಂಡ್ ಅಪೋಸಿಟ್ ತಂಡ ಉಸ್ತುವಾರಿ ಮಾಡ್ತಿರುವಂಥದ್ದು ಯಾರು, ಅಶ್ವಿನಿ ಅವರು ಅಂತ. ಸೊ ಗೆದ್ದಿರೋ ತಂಡ ಅನೌನ್ಸ್ ಮಾಡಬೇಕಾಗಿರುವಂಥದ್ದು ನಾನು, ಸೊ ಇವ್ರು ಹೆಂಗೆ ಅನೌನ್ಸ್ ಮಾಡಿದ್ರು ಅಂತ ಅವನು. ಸೊ ಅಲ್ಲಿವರೆಗೂ ಬಿಗ್ ಬಾಸ್ ಅವ್ರ ವಾಯ್ಸೇ ಬರಲಿಲ್ಲ ಹಿಂಗೆ ವಿನ್ ಆಗಿದೆ ಅಂತ. ಸೊ ಇದ್ರ ಮಧ್ಯೆ ಇವ್ರ ಮಧ್ಯೆ ಕಿತ್ತಾಟ ನಡೆಯೋಕ್ಕಾಯ್ತು, ನಾನು ಅನೌನ್ಸ್ ಮಾಡಲ್ಲ ಅಂತ, ಇವರು ಅನೌನ್ಸ್ ಆಗಿದೆ ಇನ್ನೊಂದ್ಸರಿ ಮಾಡು ಅಂತ ಇವರು. ಅಲ್ಲಿ ಅವ್ರು ಬಂದು ಕ್ಷಮೆ ಕೇಳಬೇಕು ನನಗೆ ಅನೌನ್ಸ್ ಮಾಡಿ ಅಂತ, ಅವಾಗ ಅನೌನ್ಸ್ ಮಾಡ್ತೀನಿ ಅಂತ ಗಿಲ್ಲಿ. ಸೊ ಅದೇ ಪ್ರಾಬ್ಲಮ್ ಆಗಿರುವಂಥದ್ದು ಇಲ್ಲಿ. ಅಂದರೆ ಪರ್ಸನಲ್ ಪ್ರಾಬ್ಲಮ್ಗಳಿಗೆ ಅವ್ರ ತಂಡದ ಮರ್ಯಾದೆಗಳನ್ನ ಅವರೇ ಕಳ್ಕೊತಿದ್ದಾರೆ. ಯಾಕಂದರೆ ಗೆದ್ದಿರೋ ತಂಡ ಅಷ್ಟು ಕಷ್ಟಪಟ್ಟಿದ್ದಾರೆ. ಇನ್ ಕೇಸ್ ಬಿಗ್ ಬಾಸ್ ಅವ್ರು ಬಂದು ಸೊ ಅನೌನ್ಸ್ ಮಾಡಿಲ್ಲ ಇಂತಿಷ್ಟು ಟೈಮಲ್ಲಿ ಅಂತ ಹೇಳ್ಬಿಟ್ಟು ರದ್ದು ಮಾಡಿದ್ರೆ ಏನು ಮಾಡಿರೋರು? ಇಲ್ಲ ಅಶ್ವಿನಿಗೂ ಏನೂ ಪ್ರಾಬ್ಲಮ್ ಇಲ್ಲ, ಗಿಲ್ಲಿಗೂ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಅಲ್ಲಿ ಆಡಿರುವಂಥ ಧ್ರುವಂತ ಆದ್ರೂ ಆಗಿರ್ಬೋದು, ಆ ಜಾನ್ವಿ ಆದ್ರೂ ಆಗಿರ್ಬೋದು, ಅಥವಾ ರಾಶಿಕಾ ಆದ್ರೂ ಆಗಿರ್ಬೋದು, ಕಾವ್ಯ ಆದ್ರೂ ಆಗಿರ್ಬೋದು, ರಿಷಾ ಆದ್ರೂ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ಯಾರು ಗೆದ್ದಿದಾರೋ ಬಿಟ್ಟಿದಾರೋ ಸೆಕೆಂಡ್ರಿ. ಬಟ್ ಅಷ್ಟೂ ಕಷ್ಟಪಟ್ಟಿದ್ದಕ್ಕೂ ಕೂಡ ಆ ಒಂದು ರಿಸಲ್ಟ್ ಏನೋ ಒಂದು ಸಿಕ್ಕಿಲ್ಲ ಅಂತಂದಾಗ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಬೇಕಾಗಿದ್ದಂಥದ್ದು ಇಬ್ರು ಕೂಡ. ನಾನು ಅಲ್ಲಿ ಕೊನೆಗೆ ರಘುನು ಕೂಡ ಹೇಳಿದ್ರು ಗಿಲ್ಲಿಗೆ, ಏ ಹೋಗಿ ಮಾಡೋ ಅನ್ನೋ ರೀತಿಯಲ್ಲಿ, ಬಟ್ ಅವನು ಕೂಡ ಕೇಳಕ್ ರೆಡಿ ಇಲ್ಲ. ಆ ಒಂದು ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ ಇಬ್ರು ಕೂಡ. ಖಂಡಿತವಾಗ್ಲೂ ಇಬ್ರು ಕೂಡ ಉಗಿಸ್ಕೊಂತಾರೆ. ಆ್ಯಂಡ್ ಗಿಲ್ಲಿ ಕೂಡ ನನ್ನ ಪ್ರಕಾರ ಉಗಿತಾರೆ ಅಂತ ಅನ್ಸುತ್ತೆ. ಆಲ್ರೆಡಿ ಲಾಸ್ಟ್ ಟೈಮೇ ಹೇಳಿದ್ದಾರೆ, ಅಂದರೆ ಈ ಹಠ ಅನ್ನುವಂಥದ್ದು ಅಥವಾ ಈ ಏನಂತಾರಲ್ಲ ಅದಕ್ಕೆ ಈ ಕಾಮಿಡಿ, ಸೊ ಇದೆಲ್ಲ ಸ್ವಲ್ಪ ಟಾಸ್ಕಿಂದ ಆಚೆ ಇಡಬೇಕಾಗಿತ್ತು. ನೋಡೋಣ ಏನೇನಾಗುತ್ತೆ ಅಂತ. ಗಿಲ್ಲಿ ಎಲ್ಲೋ ಪದೇ ಪದೇ ತಪ್ಪು ಮಾಡ್ತಿದ್ದಾನೆ ಕೆಲವೊಂದು ಅಂತ ನನಗೆ ಅನ್ನಿಸ್ತಾ ಇದೆ. ಕೊನೆಗೆ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡುವಂಥದ್ದು, ಸೊ ಇಬ್ರು ಉಸ್ತುವಾರಿಗಳು ರಿಸಲ್ಟ್ ಅನೌನ್ಸ್ ಮಾಡಿ ಅಂತ. ಅವಾಗ ಇಬ್ರು ಬಂದು ಅನೌನ್ಸ್ ಮಾಡ್ತಾರೆ. ಅಂಡ್ ಅಶ್ವಿನಿ ಅವ್ರದ್ದು ಅಶ್ವಿನಿ ಅನೌನ್ಸ್ ಮಾಡ್ತಾರೆ. ಅಂಡ್ ಗಿಲ್ಲಿ ಬಂದ ಬಂದಾಗ ಅವ್ನು ವಿನ್ನಿಂಗ್ ಟೀಮ್ ಮೀನ್ಸ್ ಅದನ್ನ ಘೋಷಣೆ ಮಾಡೋ ಟೈಮಲ್ಲಿ ಅಗೇನ್ ಧ್ರುವಂತನ ಹೊಗಳ್ತಾನೆ. ಸೊ ಅದು ನೋಡಿ ನಗು ಬಂತು ನನಗೆ, ಆದ್ರೂ ಕೂಡ ಬಿಡಲ್ವಲ್ಲಪ್ಪ ಇವನು ಅಂತ ಹೇಳ್ಕೊಂಡು ಗೆದ್ರು ಅಂತ ಅನೌನ್ಸ್ ಮಾಡ್ತಾರೆ ಒಟ್ಟಿನಲ್ಲಿ. ಆಮೇಲೆ ಅಲ್ಲಿ ಗಿಲ್ಲಿ ಅಂಡ್ ಕಾವ್ಯ ಅವರು ಡಿಸ್ಕಷನ್ ಮಾಡೋ ಟೈಮಲ್ಲಿ ಗಿಲ್ಲಿ ನೀನು ಬಿಗ್ ಬಾಸ್ ಅವ್ರದ್ದು ಏನಿದೆಯಲ್ಲ, ಸೊ ಆ ರೂಲ್ಸ್ನ ಫಾಲೋ ಮಾಡಬೇಕಾಗಿತ್ತು, ಸೊ ಈ ಥರ ನೀನು ಅದು ಹಠಕ್ಕೆ ಬಿದ್ದಿರುವಂಥದ್ದು ಸರಿಯಲ್ಲ, ಸೊ ತಪ್ಪು ಮಾಡಿದೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ರು. ಬಟ್ ಏನೇ ಆದರೂ ಕೂಡ ನನ್ನ ಪ್ರಕಾರ ಸ್ವಲ್ಪ ಗಿಲ್ಲಿ ಇನ್ನೊಂದು ಚೂರು ಟಾಸ್ಕು ಅಂತ ಬಂದಾಗ ಸೀರಿಯಸ್ನೆಸ್ ಇಟ್ಕೋಬೇಕು ಅಂತ ನನಗನ್ಸುತ್ತೆ. ರೇಗಿಸೋದು ಇದು ಮಾಡೋದೆಲ್ಲ ಓಕೆ, ಅಲ್ಲಿ ಧ್ರುವಂತನ ಅವ್ನು ಎತ್ಕಡ್ತಾ ಇದ್ದ ಟೀಮ್ ವಿರುದ್ಧ, ಬಟ್ ಆದರೂ ಕೂಡ ಧ್ರುವಂತ್ ಏನು ಅಂತ ಅವನಿಗೂ ಕೂಡ ಗೊತ್ತಿದೆ. ಸೊ ಅದಕ್ಕೋಸ್ಕರ ಅದನ್ನ ವರ್ಕ್ ಆಗಲ್ಲ ಅದೆಲ್ಲನೂ. ಓಕೆ, ಆಮೇಲೆ ಗಿಲ್ಲಿ ಒಂದು ಮಾತು ಹೇಳ್ತಾನೆ ಕಾವ್ಯಗೆ, ಅಂದ್ರೆ ಅಲ್ಲಿ ಗಿಲ್ಲಿ ಗಿಲ್ಲಿಗೆ ಕಾವ್ಯ ಏನ್ ಕೆಲವೊಂದು ಮಾತುಗಳು ಹೇಳೋ ಟೈಮಲ್ಲಿ ಸೊ ಧನು ಮೈಮೇಲೆ ಹೇಳ್ಕೊಂಡ ಅನ್ನೋ ರೀತಿಯಲ್ಲಿ ಕೆಲವೊಂದು ಒಂದು ಮಾತಂದ, ಅದು ಏನು ಅರ್ಥ ಅಂತ ನನಗಂತೂ ಗೊತ್ತಿಲ್ಲ, ಅದು ಯಾಕೆ ಹಂಗೆ ಹೇಳ್ದ. ಬಟ್ ಕಾವ್ಯ ಏನು ಹೇಳ್ಬೇಕಾಗಿತ್ತು ಅದನ್ನ ಹೇಳಿದ್ಲು. ಬಟ್ ಅದ್ರ ಬದಲು ಈ ಗಿಲ್ಲಿ ಯಾಕೆ ಆ ಮಾತು ಏನಕ್ಕೆ ಹೇಳ್ದ ಗೊತ್ತಿಲ್ಲ, ಧನು ಮೈಮೇಲೆ ಹೇಳ್ಕೊಂಡ ಅಂತ ಹೇಳ್ದ. ಅದು ನನ್ನ ಪ್ರಕಾರ ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗೆದ್ದ ತಂಡದಿಂದ ಒಬ್ಬರನ್ನ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಮಾಡಿ ಅಂತ ಅಶ್ವಿನಿ ಅವ್ರಿಗೆ ಹೇಳ್ತಾರೆ. ಆಬ್ವಿಯಸ್ ಆಗಿ ಅಲ್ಲಿ ಜಾನ್ವಿ ಅವ್ರು ಅಗೇನ್ ಡಿಸ್ಕಷನ್ ಮಾಡ್ತಾರೆ. ಬಟ್ ಅಶ್ವಿನಿ ಅವರು ಫಿಕ್ಸ್ ಆಗಿದ್ರು ಅಂತ ಅನ್ಸುತ್ತೆ, ಧ್ರುವಂತನ ಕಳಿಸ್ಬೇಕು ಅಂತ. ಅದೇ ರೀತಿಯಲ್ಲಿ ಧ್ರುವಂತನ ಅಲ್ಲಿ ಅಶ್ವಿನಿ ಅವರು ಆಯ್ಕೆ ಮಾಡ್ತಾರೆ. ಅದೇ ಹೇಳಿದ್ನಲ್ಲ, ಧ್ರುವಂತ್ ಅವ್ನಿಗೇನು ಸಿಗ್ಬ ಸಿಗಲ್ಲ ಅಂತ ಅನ್ಕೊಂಡಿದ್ದ, ಅದನ್ನ ಫೈಟ್ ಮಾಡಿ ಪಡ್ಕೊಂಡ, ಎದ್ಲಿಸ್ದ. ಜೊತೆಗೆ ಅವನಿಗೆ ಏನು ಸಿಗ್ಬೇಕಾಗಿತ್ತು ಸೊ ಅದನ್ನ ಪಡ್ಕೊಂಡ ಅಂತಾನೆ ಹೇಳ್ಬೋದು. ಧ್ರುವಂತದ ಲಾಸ್ಟ್ ವೀಕ್ ಗ್ರಾಫ್ ತಗೊಂಡ್ರೆ ಸಿಕ್ಕಾಪಟ್ಟೆ ಲೋ ಹೋಗಿತ್ತು. ಆ್ಯಂಡ್ ಲಾಸ್ಟ್ ಒಂದು ಟೂ ಡೇಸಲ್ಲಿ ಎಪಿಸೋಡಲ್ಲೂ ಕೂಡ ಸಿಕ್ಕಾಪಟ್ಟೆ ಡೌನ್ ಆಗಿತ್ತು. ಬಟ್ ಈ ಒಂದು ಟಾಸ್ಕಿಂದ ಅವ್ನ ಗ್ರಾಫ್ ಎಲ್ಲೋ ಸ್ವಲ್ಪ ಮೇಲೆ ಹೋಯ್ತು ಅಂತ ನನಗನ್ಸುತ್ತೆ. ನೋಡೋಣ ಏನೇನಾಗುತ್ತೆ ಅಂತ, ಸೇವ್ ಆಗ್ತಾನ ಆಗಲ್ವಾ ಅನ್ನೋಂಥದ್ದು ಈ ವಾರ. ಓಕೆ, ಇದಾದ್ಮೇಲೆ again Kavya and Gilli discussion ಮಾಡ್ತಾರೆ. ಸೊ ಅದೇ ಕಾವ್ಯಕ್ಕೆ ಸ್ವಲ್ಪ ಬೇಜಾರು ಅಂದರೆ ಅಲ್ಲಿ ಮಂಡು ತುಂಡು ಅಂದಿರೋವಂಥದ್ದು. ಸೊ ಇದು ಎಲ್ಲೋ ಅವನಿಗೆ ಅವಳಿಗೆ ಕಾವ್ಯಕ್ಕೆ ಬೇಜಾರಾಗಿದೆ. ಪದೇ ಪದೇ ಗಿಲ್ಲಿ ಕೆಲವು ಟೈಮಲ್ಲಿ ಎಲ್ಲರ ಎದುರುಗಡೆ ರೇಗಿಸುವಂಥದ್ದು ಕಾವ್ಯಕ್ಕೆ ತಗೊಳಕ್ ಆಗ್ತಾ ಇಲ್ಲ. ಸೊ ಅದಕ್ಕೆ ಅಲ್ಲಿ ಅಗೇನ್ ಬೇಜಾರು. ಆಮೇಲೆ ಧನು ಬೇರೆ ಮೈ ಮೇಲೆ ಎಳ್ಕೊಂಡ ಅನ್ನುವಂಥ ಮಾತುಗಳು. ಸೊ ಇದು ಅಲ್ಲೆಲ್ಲೋ ಬೇಜಾರಾಗಿದೆ. ಅಲ್ಲಿಂದ ಕಾವ್ಯ ಎದ್ದೋಗ್ತಾರೆ. ಬಟ್ ಗಿಲ್ಲಿ ಕಾವು ಕಾವು ಅನ್ಕೊಂಡೆ ಆಯ್ತು ತಪ್ಪಾಯ್ತು ಹಾಗೆ ಹೀಗೆ ಅಲ್ಲಿಂದ ಬೆಡ್ರೂಮಲ್ಲೆಲ್ಲ ಮಾತಾಡಿದ್ರು. ಬಟ್ ಅಲ್ಲಿ ಕಾವ್ಯ ಕಣ್ಣೀರು ಹಾಕಿದ್ರು ಬಾತ್ರೂಮಲ್ಲಿ ಹೋಗಿ, ಅಲ್ಲೂ ಕೂಡ ಬಿಡ್ಲಿಲ್ಲ ಗಿಲ್ಲಿ ಹೋಗ್ತಾನೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ಒಂದು ಸ್ವಲ್ಪ ಬೇಜಾರಂತ ಅನ್ಸುತ್ತೆ. ಬೇಜಾರು ಅನ್ನೋದಕ್ಕಿಂತ ಏ ಇದೆಲ್ಲ ಬೇಕಿತ್ತ ಗಿಲ್ಲಿಗೆ ಅನ್ಸುತ್ತೆ. ಅದರಲ್ಲೂ ಮುಖ್ಯವಾಗಿ ತಂಡ ಸೋತಿದ ಮೇಲೂ ಕೂಡ ಸೊ ಈ ರೀತಿಯ ಒಂದು ವರ್ತನೆಗಳು, ಇವನಿಗೆ ಸೀರಿಯಸ್ನೆಸ್ ಇಲ್ಲ, ಹಾಗೆ ಹೀಗೆ, ಇವನು ಯಾಕೆ ಹಿಂದೆ ಹೋಗ್ತಿದ್ದಾನೆ ಅನ್ನೋ ರೀತಿಯಲ್ಲಿ. ಟೀಮ್ ಸೋತಾಗ ಏನು ಮಾಡಬೇಕು ಅಂತಂದ್ರೆ ಒಂದು ತಂಡ ಅಂತ ಬಂದಾಗ ಸೊ ರಘುನಾಥ್ರು ಆಗಿರ್ಬೋದು, ಸೂರಜನಾಥ್ರು ಆಗಿರ್ಬೋದು, ಸ್ಪಂದನ, ರಾಶಿಕಾ, ಇನ್ಕ್ಲೂಡಿಂಗ್ ಕಾವ್ಯ, ಎದ್ರ ಬಗ್ಗೆ ಮಾತಾಡಬೇಕು, ಎಲ್ಲಿ ತಪ್ಪಾಯ್ತು, ನಾವು ಏನು ಸರಿ ಮಾಡ್ಕೊಳ್ಳೋಣ. ಯಾಕಂದ್ರೆ ವಾರದ ಟಾಸ್ಕ್ ಇನ್ನೂ ಇದಾವೆ, ಎಲ್ಲಿ ಕಂಪ್ಲೀಟ್ ಅಂತ ಹೇಳಿಲ್ಲ. ಸೊ ನಮ್ಮ ತಂಡದಿಂದ ಕೂಡ ಒಂದು ಇಬ್ಬರು ಕಂ ಕ್ಯಾಪ್ಟನ್ಸಿ ಕಂಡಕ್ಟರ್ ಹೋಗ್ಲಿ ಅನ್ನೋಂಥದ್ದು ಇರಬೇಕೇ ಹೊರತು ಬರೀ ಕಾಮಿಡಿ ಮಾಡ್ಕೊಂಡು ಕಾವು ಕಾವು ಅನ್ಕೊಂಡಿರುವಂಥದ್ದು ನನ್ನ ಪ್ರಕಾರ ತಪ್ಪು ಅಂತ ನನಗನ್ಸುತ್ತಪ್ಪ. ಓಕೆ, ನಿಮಗೆ ಗಿಲ್ಲಿ ಸರಿ ಅಂತ ಅನ್ಸಿದ್ರೆ ನಾನೇನು ಮಾಡಲ್ಲ, ಸರಿ ಇರ್ಬೋದು. ಬಟ್ ನನ್ನ ಅನಿಸಿಕೆ ಅಥವಾ ನನಗೆ ಅನ್ಸಿರೋದನ್ನ ಸೊ ಅದು ಕ್ಲಿಯರ್ ಕಾಣಿಸ್ತಾ ಇದೆ. ಸೊ ಗಿಲ್ಲಿ ತಪ್ಪು ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಸರಿ ಪಡ್ಸ್ಕೊಬೇಕು. ಇನ್ನೂ ಅವನಿಗೆ ಜನಗಳ ಬೆಂಬಲ ಕಡಿಮೆ ಆಗಲ್ಲ, ಒಪ್ಕೊಂತೀನಿ. ಬಟ್ ಆಟ ಅಂತ ಬಂದಾಗ ಸೊ ಅದು ಎದ್ದು ಕಾಣಿಸ್ತಾ ಇದೆ, ಬರೀ ಕಾವ್ಯ ಕಾವ್ಯ ಅನ್ನುವಂಥದ್ದು ಸರಿ. ಆ್ಯಂಡ್ ಇವತ್ತಿನ ಎಪಿಸೋಡ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.